ಆತ್ಮೀಯರೇ, ನೀವು ಕೇಳ್ತಾ ಇದ್ದೀರಾ akashvanibengaluru ನೂರೊಂದು ಪಾಯಿಂಟ್ ಮೂರು ಎಫ್ ಎಂ. ಸಮಯ ಆಗಿದೆ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷ. ಇದು ಗುರುವಾರದ ಗುಡ್ ಟೈಮ್, ಮಧ್ಯಾಹ್ನದ ಹೊತ್ತು. ನಾನು ನಿಮ್ಮ radio ಗೆಳತಿ ವಿಜಯಲಕ್ಷ್ಮಿ. ಇವತ್ತು ವಿಶೇಷವಾದಂತಹ ದಿನ, ನಮ್ಮ ರಾಷ್ಟ್ರದಾದ್ಯಂತ ಈ ಒಂದು ದಿನವನ್ನು ಆಚರಿಸಲಾಗ್ತಾ ಇದೆ. ಅದರಲ್ಲೂ ನಮ್ಮ ನಾಡಿನ ದೇಶದ ಆರ್ಥಿಕ ಪ್ರಗತಿಗೆ ಮತ್ತು ವ್ಯಾಪಾರ, ಉದ್ಯಮ, ಹೊಸ ಉದ್ಯೋಗಿಗಳು ಮತ್ತು ಉದ್ಯಮಿಗಳಿಗೆ ಸಹಾಯವಾಗುವಂತಹ ಒಂದು ಕೇಂದ್ರ ಸರ್ಕಾರದ ಉಪಕ್ರಮ ಯೋಜನೆ, ಅದುವೇ startup ಇಂಡಿಯಾ ಎರಡ್ ಸಾವಿರದ ಹದಿನಾರರಲ್ಲಿ ಆರಂಭವಾಗಿತ್ತು. ಇಂದು ಜನವರಿ ಹದಿನಾರು ನ್ಯಾಷನಲ್ startup ಡೇ ನಾವು ಆಚರಿಸ್ತಾ ಇದ್ದೀವಿ. ಈ ಬಗ್ಗೆ ಮಾತನಾಡೋದಕ್ಕೆ, ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಯಾಗಿದ್ದಾರೆ ಶರತ್ ಕುಮಾರ್, startup ಉದ್ಯಮಿ. ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಆರಾಮಿದ್ದೀವಿ, ನೀವು?
ಹೇಗಿದ್ದೀರಿ? ನಾನು ತುಂಬಾ ಚೆನ್ನಾಗಿದ್ದೀನಿ. ಹೊಸ ವರ್ಷದ ಆದಿಯಲ್ಲಿ ನಾವಿದ್ದೀವಿ. ಇನ್ನು ಹದಿನಾರು ದಿನ ಕಳೆದಿದೆ, ಸಂಕ್ರಾಂತಿನೂ ಕಳೆದಿದೆ.
ಹ್ಞೂ,
ನಾವೆಲ್ರಿಗೂ ಅಂದ್ರೆ ಜನಸಾಮಾನ್ಯರಿಗೆ ಹಬ್ಬ ಅಂದ್ರೆ ಒಂದು ರೀತಿ ಸಂಭ್ರಮ, ವೈಭವ, ಖುಷಿ.
ಹೌದು.
startup ವಲಯಕ್ಕೆ ಬಂದಾಗ ಅವರಿಗೆ ಖುಷಿ, ಸಂಭ್ರಮ ಅಂದ್ರೆ ಯಾವ ವಿಚಾರಕ್ಕಾಗತ್ತೆ?
ಮೊದಲನೇದಾಗಿ startup ಇಂಡಿಯಾ ಅಥವಾ startup ಕರ್ನಾಟಕ ಅಂತ ಬಂದಾಗ ಅವರಿಗೆ ಖುಷಿಯಾಗುವಂತಹ ಸುದ್ದಿ ಏನಂದರೆ, ಅವರ ಮನಸ್ಸಿನಲ್ಲಿ ಅಥವಾ ಇಲ್ಲ ಅಂತಹ ಅವರು ಹುಟ್ಟಿದಾಗಿಂದ ಒಂದು ಗೋಲ್ ಅಥವಾ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಇಟ್ಕೊಂಡಿರ್ತಾರೆ.
ಹ್ಮ್
ಸೊ ಅದನ್ನು ಅವರಾಗ ಅವರೇ ಲೈಕ್ ಏನೋ ಅವರ ಓನ್ ಕಂಪನಿ ಬೇರೆ ಕಡೆ ಈಗ ಅವರಿಗೆ ಇರುವಂತಹ ಒಂದು ಟ್ಯಾಲೆಂಟ್ನ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಉದ್ಯಮಿಗಳ ಕೆಲಸ ಮಾಡ್ಬೇಕಾದ್ರೆ ತುಂಬ ಪ್ರೆಷರ್ಸ್ ಆಗಿರ್ಬೋದು, ರೆಸ್ಟ್ರಿಕ್ಷನ್ಸ್ ಆಗ್ಬೋದು, ತುಂಬ ಇರುತ್ತೆ. But when it comes to ನವೋದ್ಯಮ ಅಥವಾ startup ಇಂಡಿಯಾ ಅಥವಾ startup ಅಂತ ಬಂದಾಗ ಅವರ ಆಸೆ ಮತ್ತು ಅವರ ಚಿಕ್ಕಂದಿನಿಂದ ಕಂಡಿರುವಂಥ ಕನಸುಗಳನ್ನ ನನಸು ಮಾಡ್ಕೊಳ್ಳೋಕ್ಕೆ ಒಂದು ಹಾದಿ ಮತ್ತು ಒಂದು ವೇದಿಕೆ. ಆ ವೇದಿಕೆಯಲ್ಲಿ ಈಗ ನಮ್ಮ ಇಂಡಿಯಾದಲ್ಲಿ ಅಥವಾ ಕರ್ನಾಟಕದಲ್ಲಿ startup ಕರ್ನಾಟಕ ಅಥವಾ startupindia ಗವರ್ನಮೆಂಟ್ ತುಂಬ ಸಪೋರ್ಟ್ ಮಾಡ್ತಾ ಇದೆ. ಸೊ ಈ ಸಪೋರ್ಟಿಂದ ಯಾರೇ ಆದಂತಹ startup ಮಾಡಬೇಕು ಅಂತ ಅಂದ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ತುಂಬ ಸಪೋರ್ಟ್ ಸಿಗ್ತಿರೋದ್ರಿಂದ ಒಬ್ವಿಯಸ್ಲಿ ಅದು ಖುಷಿಯಾದ ಸುದ್ದಿ.
ಖಂಡಿತ ಖಂಡಿತ. ಯಾವುದೋ ವರ್ಕ್ ಪ್ರೆಷರಲ್ಲಿ ಉದ್ಯೋಗಿ ಆಗಿ ನಾವು ದುಡಿತಾ ಇರೋದಕ್ಕಿಂತ ನಾನೇ ಉದ್ಯಮಿ ಆಗಬೇಕು, ನಾನೊಂದಷ್ಟು ಮಂದಿಗೆ ಕೆಲಸ ಕೊಡಬೇಕು ಅನ್ನೋ ಇಚ್ಛೆ ಇರ್ತಕ್ಕಂಥವ್ರು ತಮ್ಮದೇ ಆದಂಥ ಒಂದು ಸಣ್ಣದಾದ ಉದ್ಯಮಗಳನ್ನು, ನವೋದ್ಯಮಗಳನ್ನ ಆರಂಭಿಸ್ತಾರೆ. ಆ ನಂತರ ಅವರ ಪ್ರಗತಿಯಲ್ಲಿ ಅವರು ಪ್ರತಿ ಕ್ಷಣ ಕೂಡ ಖುಷಿಯನ್ನ, ಸಂಭ್ರಮವನ್ನ ಕಾಣ್ತಾರೆ ಅಂತ ಹೇಳ್ತಿದ್ದೆ.
ಖಂಡಿತ.
ಸೊ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನ್ಯಾಷನಲ್ startup ಡೇ ಪ್ರತಿ ವರ್ಷ ಜಾನ್ವರಿ ಹದಿನಾರರಂದು ಆರಂಭಕ್ಕೆ ಶುರುವಾಯಿತು.
ಹೌದು ಹೌದು.
ಈ ವರ್ಷದ ಒಂದು theme fostering innovation, creating jobs and empowering youth.
ಹ್ಞೂ,
Creating jobs and empowering youth ಅಂದ್ರೆ ಉದ್ಯಮಗಳನ್ನ ಅಥವಾ ಕೆಲಸವನ್ನ, ಉದ್ಯೋಗವನ್ನ ನಾವು ಸೃಷ್ಟಿಸೋದು, ಜೊತೆಗೆ ಯೂತ್ ಅಂದ್ರೆ ಅಂದ್ರೆ ಯುವ ಶಕ್ತಿಯನ್ನ ಸಬಲೀಕರಣಗೊಳಿಸೋದು, ಇವೆರಡು ಹೇಗೆ ಸಾಧ್ಯ ಆಗತ್ತೆ startup ಗಳಲ್ಲಿ ಅಂತ ತಾವು ಹೇಳ್ತೀರಿ?
ಯೋಶ್ ಸಬಲೀಕರಣ, ಹೌದು. startupಗಳಲ್ಲಿ when it comes to startups ಅಂತ ಬಂದಾಗ ಎರಡು ಸಾವಿರದ ಹದಿನಾರು ಜನವರಿ ಹದಿನಾರರಂದು ಇದು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ನವೋದ್ಯಮ ದಿನ ಅಂತ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ತ ಎರಡು ಜನವರಿ ಹದಿನಾರನೇ ತಾರೀಕು ಘೋಷಣೆ ಮಾಡಿದ್ರು. ಸೊ ಇದ್ರ ಮುಖಾಂತರ ಏನು ಅಂದರೆ, ಈಗ ಯಾವುದೇ ಯಾವುದಾದಂಥ ಎಮ್ ಎನ್ ಸಿ ಅಂದರೆ ಮಲ್ಟಿನ್ಯಾಷನಲ್ ಕಂಪನೀಸ್ ಇವೆಲ್ಲ ಬರ್ತವೆ, ಹೈಯೆಸ್ಟು ಅದರಲ್ಲಿ ಟ್ಯಾಲೆಂಟೆಡ್ ಕೆಲಸ ಮಾಡ್ತಿರೋವಂಥವ್ರು ನಮ್ಮ ಭಾರತ ದೇಶದವರು ಪ್ರಪಂಚದಾದ್ಯಂತ.
ಹ್ಮ್
ಸೊ ನಮ್ಮ ಭಾರತ ದೇಶ ಈಗ startup
ಪ್ರಪಂಚದಾದ್ಯಂತ ಭಾರತ ಅಂದಾಗ ಇನ್ನೊಂದು ನೆನಪಾಯ್ತು, ಇಡೀ startup ಎಕೋ ಸಿಸ್ಟಮ್ ಅಲ್ಲೇ ಪ್ರಪಂಚದ ಮೂರನೇ ಅತಿ ದೊಡ್ಡ ದೇಶ ಭಾರತ ಕೂಡ ಹೌದು.
ಹೌದು ಹೌದು ಈಗ ನನಗೆ ತಿಳಿದ ಮಟ್ಟಿಗೆ ಎರಡು ಸಾವಿರದ ಇಪ್ಪತ್ತೇಳರ ನರೇಂದ್ರ ಮೋದಿ ಏನು ಕನ್ಸು ಕಂಡಿದ್ದಾರೆ, ಅದರಲ್ಲಿ ಬಂದಂಥ ಯು ಎಸ್ನ ಹಿಂದಿಕ್ಕುವಂತಹ ಚಾನ್ಸಸ್ಸು ತುಂಬ ಇದೆ.
ಹ್ಮ್
ಅಂದರೆ ಟಾಪ್ ಸೆಕೆಂಡಿಗೆ ಬರುವಂಥ ಚಾನ್ಸಸ್ ತುಂಬ ಇದೆ.
ಹ್ಮ್
ಈಗಾಗಲೇ ನಮ್ಮ ಒಂದು ಇದ್ರ ಪ್ರಕಾರ D P I I T recognised ಪ್ರಕಾರ ಒಂದು ಲಕ್ಷದ ನಲವತ್ತು ಸಾವಿರದ ಎಂಟುನೂರ ಮೂರು startup ಗಳು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ರೆಕಗ್ನೈಸ್ಡ್ ಆಗಿ ಉಳ್ಕೊಂಡಿದ್ದಾವೆ. ಇದರಲ್ಲಿ ಖುಷಿಯಾದಂತಹ ಸುದ್ದಿ ಏನು ಅಂದರೆ ಅರವತ್ತೇಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಜನ ಮಹಿಳೆಯರು ಸ್ಟಾರ್ಟ್ ಮಾಡಿರುವಂತಹ startups, ಅರ್ಧಕ್ಕೆ ಅರ್ಧ ಪಾಲು.
ಓಕೆ ಹ್ಮ್
ಸೊ ಇದರ ಪ್ರಕಾರ ನಾವು ನೋಡೋಕ್ಕೋದ್ರೆ ಡೈರೆಕ್ಟಾಗಿ ಹದಿನೈದು ಲಕ್ಷ ಐವತ್ತು ಮೂರು ಸಾವಿರ ಜಾಬ್ಸ್ನ ಇದುವರೆಗೂ ಕೊಟ್ಟಿದ್ದಾರೆ. ಯಾರಾದರೆ ಜಾಬ್ ಮಾಡ್ತಿದ್ರೋ ಅವರೇ ಹದಿನೈದು ಲಕ್ಷ ಜಾಬ್ಸ್ನ ಸೃಷ್ಟಿ ಮಾಡಿದ್ದಾರೆ.
ಸೃಷ್ಟಿ ಮಾಡಿದ್ದಾರೆ.
ಅಲ್ಲಿಗೆ ಇದು ಡೈರೆಕ್ಟ್ ಎಂಪ್ಲಾಯ್ಮೆಂಟ್.
ಹೌದು, ಇನ್ನು ಇಂಡೈರೆಕ್ಟ್ ಆ
ಇಂಡೈರೆಕ್ಟ್ ಆಗಿ ಲೈಕ್ ಏನು ರಾ ಮೆಟೀರಿಯಲ್ ಸಪ್ಲೈ ಆಗಿರ್ಬೋದು, ಇಲ್ಲ ಅಂತಹ ಡಿಸ್ಟ್ರಿಬ್ಯೂಷನ್ಶಿಪ್ಪು, ಡೀಲರ್ಶಿಪ್ಪು, ಸಣ್ಣ ಸಣ್ಣ ಅಂಗಡಿಗಳು, ಮಳಿಗೆಗಳು, ಇವ್ರು ತಯಾರು ಮಾಡುವಂತಹ ಪ್ರಾಡಕ್ಟ್ ಸರ್ವಿಸ್ನೆಲ್ಲ ಮಾಡಿದ್ರೆ it becomes ten times greater than this employment.
ಇನ್ನು ಜಾಸ್ತಿ ಆಗುತ್ತೆ
ಅಲ್ಲಿಗೆ ನೀವು ಟೆನ್ ಟೈಮ್ಸ್ ಅಂದರೆ ಒಂದು ಕೋಟಿ ಐವತ್ತು ಲಕ್ಷ ಜನಕ್ಕೆ ಇಂಡೈರೆಕ್ಟಾಗಿ ಉದ್ಯೋಗ ಸಿಕ್ದಂಗಾಯ್ತು. ಅಲ್ಲಿಗೆ ಎಷ್ಟು ಜನ ಎಜುಕೇಟೆಡ್ ಪೀಪಲ್ಲು ಇಬ್ಬರು ಮೂವರು ತಾವು ಆಸೆ ಪಟ್ಟಂತಹ ಇಲ್ಲ ಅವರು ಓದಿರುವಂತಹ ಇದರ ಮೇಲೆ ನಮ್ಮ ಭಾರತ ದೇಶದಲ್ಲಿ ತುಂಬ ಜನಕ್ಕೆ ಸಾವಿರಾರು ಐಡಿಯಾ ಹೊಳಿತಾ ಇರುತ್ತೆ.
ಖಂಡಿತ ಇನ್ನೋವೇಟಿವ್ ಆಗಿ.
ದಿನಕ್ಕೊಂದು ಐಡಿಯಾ ಬರೆದ್ರೂ ಕೂಡ ಸಾಕಾಗಲ್ಲ.
ಎಸ್.
ಹೌದು. ಸೊ ಇದನ್ನ ಸಪೋರ್ಟ್ ಮಾಡಲಿಕ್ಕೆ ಅಂತಾನೆ ಯೂತ್ ಅನ್ನೋರು ಎಂಪವರ್ ಆಗಿ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಇಂಡಿಯಾದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅನ್ನೋದೇ ಇರಲ್ಲ.
ಸೊ ಸೃಜನಶೀಲತೆ, ಸ್ಕಿಲ್ ಮತ್ತೆ ಕ್ರಿಯೇಟಿವಿಟಿ ಅನ್ನೋದು ಇದ್ದೇ ಇರುತ್ತೆ. ಅದನ್ನ ಅವ್ರು ಹೊರ ಹಾಕೋಕೆ ಮತ್ತು ಅವ್ರಿಗೊಂಚೂರು ಮೋಟಿವೇಟ್ ಮಾಡೋದಕ್ಕೆ, ಅದೊಂಚೂರು ಪಾಲಿಶ್ ಮಾಡೋಕೆ ನಮ್ಗೊಂದು ವೇದಿಕೆ ಬೇಕಾಗಿತ್ತು. ಅದನ್ನ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾರಲ್ಲಿ ಶುರು ಮಾಡ್ತು.
ಖಂಡಿತ.
ಆರಂಭದಲ್ಲಿ ಸುಮಾರು ಐನೂರು ಅಥವಾ ಐನೂರ ಅರವತ್ತು ಸ್ಟಾರ್ಟ್ಅಪ್ಗಳಿದ್ವು ಎರಡ್ ಸಾವಿರದ ಹದಿನಾರಲ್ಲಿ.
ಹ್ಞೂ
ಇವಾಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ಒಂದು ಲಕ್ಷ ಐವತ್ತೊಂಬತ್ತು ಸಾವಿರ ಸ್ಟಾರ್ಟ್ಅಪ್ಗಳಿದ್ದಾವೆ.
ಹ್ಞೂ ಹೌದು, ತುಂಬ ದೊಡ್ಡದಿದೆ.
ಅದರಲ್ಲೂ ಮಹಿಳೆಯರ ಪಾಲು ತುಂಬಾ ದೊಡ್ಡದಿದೆ ಅಂತ ಹೇಳ್ತೀವಿ. ಸೊ ಈ ರೀತಿ ಕ್ರಮೇಣವಾಗಿ ಪ್ರಗತಿ ಹೊಂದೋದಕ್ಕೆ ಸಾಧ್ಯವಾಗಬೇಕು ಅಂದ್ರೆ ನಮಗೆ ಸಪೋರ್ಟಿವ್ ಆಗಿರ್ತಕ್ಕಂಥ ಅಂಶಗಳು ಬೇಕೇ ಬೇಕಾಗತ್ತೆ.
ಹ್ಞೂ
ಸರ್ಕಾರದಿಂದ ಸ್ಟಾರ್ಟ್ಅಪ್ಗಳಿಗೆ ಅಂದ್ರೆ ನವೋದ್ಯಮಗಳಿಗೆ ಸಿಗುವಂತಹ ಸವಲತ್ತುಗಳು, ಸೌಲಭ್ಯಗಳು ಯಾವ್ಯಾವ ಇದಾವೆ?
ಈಗ ನಿಮಗೆ ಇಂಡಿಯಾ ಲೆವೆಲಲ್ಲಿ ಅಂತ ಬಂದಾಗ ಸೀಡ್ ಫಂಡಿಂಗ್ ಅನ್ನೋದೊಂದು ಸಿಗುತ್ತೆ ನಮಗೆ.
ಹ್ಮ್ ಓಕೆ,
ಸೀಡ್ ಫಂಡಿಂಗ್, ಸೀಡ್ ಅಂದರೆ ಏನು?
ಬೀಜ, ಹಾ,
ಬೀಜ. ಸೊ ನಮ್ಮ ಒಂದು ಯಾವುದೇ ರೀತಿಯಾದಂಥ ಐಡಿಯಾ ಒಂದು ನಾಲ್ಕು ಜನರ ಮುಂದೆ ಹೇಳಿದಾಗ ಅದು ಬೀಜದ ರೂಪದಲ್ಲಿರುತ್ತೆ. ಸೊ ಅದಕ್ಕೆ ನೀರು, ಗೊಬ್ಬರ ಎಲ್ಲ ತುಂಬಿ ಒಳ್ಳೆ ಕಲ್ಟಿವೇಷನ್ ಮಾಡಿದಾಗ ಹೆಮ್ಮರವಾಗಿ ಬೆಳೆದು ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಮೊಳಕೆ ಒಡೆದು ಬರ. ಹ್ಮ್
That is called seed funding. ನಮ್ಮ ಐಡಿಯಾಗೆ ಒಂದಷ್ಟು ಜನ ಇಂಟ್ರೆಸ್ಟ್ ತೋರಿಸಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸೊ ಆವಾಗ ಅದು ಮೂವರಿರುವಂಥದ್ದು ಮೂವತ್ತು ಜನ ಎಂಪ್ಲಾಯೀಸ್ಗೆ ಇನ್ಕ್ರೀಸ್ ಆದಾಗ ಸೊ ಅದೇನಾಗುತ್ತೆ ಅಂದರೆ ಎಕನಾಮಿಕಲಿ ನಮ್ಮ ಇಂಡಿಯಾಗೆ ಟ್ಯಾಕ್ಸ್ ಪೇ ಮಾಡ್ತಾರೆ ಎಲ್ಲ ಮಾಡೋದ್ರಿಂದ, ಸೊ ಎಕನಾಮಿಕಲಿ ಗ್ರೋತ್ ಆಗುತ್ತೆ. ತರ್ಟಿ ಮೆಂಬರ್ಸ್ಗೆ ಅನ್ಎಂಪ್ಲಾಯ್ಮೆಂಟ್ ಕಮ್ಮಿ ಆಯಿತು. ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇದೇ ವೆರಿ ಸ್ಮಾಲ್ ಥಿಂಗ್.
ಹ್ಮ್
ಸೊ ಈ ಥರ ಸೀಡ್ ಫಂಡಿಂಗ್ ಅನ್ನೋದೊಂದಿದೆ, ಇನ್ಕ್ಯುಬೇಷನ್ ಅನ್ನೋದೊಂದಿದೆ.
ಓಕೆ, ಹಾಗಾದ್ರೆ
ಇನ್ಕ್ಯುಬೇಷನ್ ಅಂತ ಬರುತ್ತೆ. ಇನ್ಕ್ಯುಬೇಷನ್ ಅಂದರೆ ಮ್ಯಾನೇಜ್ಮೆಂಟ್ಗೆ ಟ್ರೈನಿಂಗ್ ಕೊಡುವಂಥದ್ದು. ಅವರು ಸ್ಟಾರ್ಟ್ ಮಾಡಿ ಅಂತಹ ಒಂದು ಉದ್ಯಮದ ಬಗ್ಗೆ ಬೇರೆ ಬೇರೆ ಅದೇ ಥರದಂತಹ ದೊಡ್ಡ ಕಂಪನಿಗಳು ಯಾವ ರೀತಿ ಕಾಂಪಿಟೇಷನ್ ಕೊಡಬಹುದು,
ಓಕೆ, ಇನ್ನು ಹೆಚ್ಚಿನ ನಿಪುಣತೆಯನ್ನು ಹೊಂದೋ ಒಂದು ರೀತಿ.
ಹಾಂ ನಿಪುಣತೆ, ಇಲ್ಲಾಂದರೆ ಅವರಿಗೆ ದಾರಿಯನ್ನು ಚೆನ್ನಾಗಿ ತೋರಿಸೋವಂಥದ್ದು ಇದಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ಇನ್ಕ್ಯುಬೇಷನಲ್ಲಿ ಬಂದ್ಬಿಟ್ಟು ಸ್ಟೇಟು ಸೆಂಟ್ರಲ್ ಗೌರ್ಮೆಂಟ್ ಎರಡೂ ಸಮಪಾಲೊಂದು ಇದ್ಕೊಂಡು ಮಾಡ್ತಿರೋದೇನೆಂದರೆ ಆಫೀಸ್ ಸ್ಪೇಸ್ನ ಒದಗಿಸುತ್ತೆ.
ಸೇರಿ ಓಕೆ, ಸರ್ಕಾರವೇ.
ಅವರ ಐಡಿಯಾ ಚೆನ್ನಾಗಿತ್ತು ಅಂದರೆ ಸರ್ಕಾರವೇ ಇನ್ಕ್ಯುಬೇಷರಿ ಮೆಥಡ್ ಕಡೆಯಿಂದ ಆಫೀಸ್ ಸ್ಪೇಸ್ ಕೊಡುತ್ತೆ ಅವರಿಗೆ, ಇಷ್ಟು ಜನಕ್ಕೆ ಇಷ್ಟು ಬೇಕಾಗುತ್ತೆ ಅಂತ.
ಹಾಂ ಹ್ಮ್
ಆಮೇಲೆ ವೆಂಚರ್ ಕ್ಯಾಪಿಟಲ್ ಮುಖಾಂತರ ಲೈಕ್ ಯಾರಾದರೆ ಇನ್ಕ್ಯುಬೇಟರ್ಸ್ ಅಂತ ಒಂದಷ್ಟು ಕಂಪ್ನಿಗಳು ಇರ್ತಾರೆ, ಅವ್ರು ಇವ್ರಿಗೆ ಆಫೀಸ್ ಸ್ಪೇಸ್ ಒದಗಿಸ್ಕೊಡೋದ್ರ ಮುಖಾಂತರ ಅವರು ಇವ್ರಿಗೆ ಬರುವಂತಹ ಆದಾಯದಲ್ಲಿ ಶೇರ್ ಆಗಿರ್ತಾರೆ, ಪಾಲುದಾರಿಕೆ ಹೊಂದಿರ್ತಾರೆ.
ಹ್ಮ್
Because initially startup ಮಾಡಲಿಕ್ಕೆ ಅಂದರೆ ಒಂದು ಐವತ್ತರವತ್ತು ಸಾವಿರ ಖರ್ಚಾಗಬಹುದು ಈಗಿರುವಂತಹ, because ಎಲ್ಲನೂ ಕಮ್ಮಿ ಆಗಿರೋದ್ರಿಂದ ಗೌರ್ಮೆಂಟ್ ಸಪೋರ್ಟ್ ಮಾಡೋದಕ್ಕೆ ಅಂತ.
ಹ್ಮ್ ಹ್ಮ್
ಸೊ ಅವರ ಒಂದು ಬೇಸ್ಡ್ ಲೈಕ್ ಈಗ ಟೆಕ್ನಾಲಜಿ ಓರಿಯೆಂಟೆಡ್, ಬಯೋಟೆಕ್ನಾಲಜಿ ಇಲ್ಲ ಎನಿಥಿಂಗ್ ಎನ್ ನಂಬರ್ ಆಫ್ ನಾವು ಏನು ನೋಡ್ತೀವಿ, ಏನು ಕೇಳ್ತೀವಿ, ಏನು ತಿಂತೀವಿ, ಪ್ರತಿಯೊಂದಕ್ಕೂ ಒಂದು ಕಂಪನಿ ಬೇಕೇ ಬೇಕು ಅದಕ್ಕೆ.
ಹ್ಮ್ ಹೌದು.
ಸೊ ಇದನ್ನು ಮಾಡೋದಕ್ಕೆ ಅಂತಲೇ ಇನ್ಕ್ಯುಬೇಷನ್ ಮೆಥಡ್ ಅಂತಂದಿದೆ. ಎರಡನೇದು ಬಂದ್ಬಿಟ್ಟು ಇನ್ವೆಸ್ಟರ್ಸ್.
ಹ್ಮ್ ಹೂಡಿಕೆದಾರರು.
ಸೊ ಇನ್ವೆಸ್ಟರ್ಸು ಈಗ ನಮ್ಮ ಒಂದು ಐಡಿಯಾ ಆಗಿರಲಿ, ಇಲ್ಲಾಂದರೆ ನಮಗಿರೋಂತಹ ಒಂದು ದೂರದೃಷ್ಟಿಯ ಕಂಟೆಂಟ್ ಆಗಿರಲಿ, ಇನ್ವೆಸ್ಟರ್ಸ್ಗೆ ಇಷ್ಟ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟು ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಶೇರ್ ಕ್ಯಾಪಿಟಲ್ ಆಗಿ ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ಅಂದರೆ ನಮ್ಮ ಕಂಪನಿಯಲ್ಲೇ ಒಂದಷ್ಟು ಪಾಲುದಾರಿಕೆ ತಗೊಂಡು ಅವ್ರು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇರ್ತಾರೆ.
ಹ್ಮ್
ಈ ಎಲ್ಲ ಒಂದು ಇದನ್ನು ಡೈರೆಕ್ಟಾಗಿ ಗೌರ್ನಮೆಂಟೇ ಇನಿಷಿಯೇಟಿವ್ ತಗೊಂಡು, because fraud ಅನ್ನೋದು ನಡೀಬಾರ್ದು, ಸ್ಟಾರ್ಟಪ್ಸಿಗೆ ತುಂಬ ಸಪೋರ್ಟ್ ಸಿಗಬೇಕು ಅನ್ನೋದಕ್ಕೆ ಮಾಡ್ತಿದೆ.
ಹ್ಮ್
ಗೌರ್ನಮೆಂಟಲ್ಲಿ ಇನ್ನೂ ಒಂದು ನೇಮಕ ಮಾಡ್ತಾರೆ. ಇವೆರಡಾದ್ಮೇಲೆ ಮೆಂಟಾರ್ ಸಿಸ್ಟಮ್ ಬರುತ್ತೆ ಇವರಿಗೆ.
ಓಕೆ.
ಲೈಕ್ ಈಗ ಇನ್ಕ್ಯುಬೇಷನ್ ಇನ್ವೆಸ್ಟ್ಮೆಂಟ್ ಆದಮೇಲೆ ಸಜೆಷನ್ಸ್ ಬೇಕು ಅವರಿಗೆ. ಈಗ ಇವರು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ, ಬಟ್ ನೆಕ್ಸ್ಟ್ ಲೆವೆಲ್ಗೆ ನಾವು ಯಾವ ರೀತಿ ಬೆಳಿಬೇಕು, ಈಗ ಇಲ್ಲಿಂದ ಆಮದು ಅಥವಾ ರಫ್ತು ಯಾವುದೇ ಒಂದು ಕಂಟ್ರಿಗೆ ನಾವು ಮಾಡ್ತಾ ಇದ್ದೀವಿ ಅಂದಾಗ ಅದರ ಬಗ್ಗೆ ನಮಗೆ ಕ್ಲಿಯರ್ ಇನ್ಫಾರ್ಮೇಷನ್ ಬೇಕು.
ಹ್ಮ್ ಹ್ಮ್
So investors, incubation, mentorship. So government ಕಡೆಯಿಂದ ಸಂಪೂರ್ಣ ಸರ್ಟಿಫೈಡ್ ಆಗಿರುವಂಥ ಪರ್ಸನ್ಸ್ ಮಾತ್ರನೇ ಇವರಿಗೆ ಮೆಂಟಾರ್ಸ್ ಆಗಿ ಬರ್ತದೆ.
ಇವೆಲ್ಲವನ್ನ ಹ್ಮ್
ಅದು ಫ್ರೀ ಆಫ್ ಕಾಸ್ಟ್ ಆಗಿ.
startups ಅಂದರೆ ನವೋದ್ಯಮಗಳು ಲೋಕಲಿ ಸೃಷ್ಟಿಯಾಗುವಂಥದ್ದು, ನಮ್ಮ ಪ್ರಾದೇಶಿಕವಾಗಿ ಉದ್ಯಮನ ನಡೆಸುವಂಥದ್ದು, ಪ್ರಾದೇಶಿಕವಾಗಿ ಉದ್ಯೋಗ ಕೊಡುವಂಥದ್ದು ಇರ್ಬೋದು.
ಹೌದು.
ಇವುಗಳು ಹಂತ ಹಂತವಾಗಿ ಬೆಳೀತಾ ಹೋದಂತೆ, ಹೆಚ್ಚು ಗಳಿಕೆ ಮಾಡ್ತಾ ಹೋದಂತೆ, ಹೆಸರು ಮಾಡ್ತಾ ಹೋದಂತೆ ಇವು ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಹೋಗೋಕೆ ಸಾಧ್ಯತೆ ಇದೆಯಾ?
ಹ್ಞೂ
ಅಂತ ಇಂಡಸ್ಟ್ರಿಗಳ ಅಥವಾ startups ಹೆಸರಿಸ್ಬೋದಾ ತಾವು?
ಖಂಡಿತ.
ಹ್ಮ್
ಈಗ ಈಗ when it comes to ನಮ್ಮದು ಎಲಿವೇಟ್ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಮೊನ್ನೆ ಕರ್ನಾಟಕದಲ್ಲಿ ಮಾಡಿದ್ವಿ.
ಹೌದು.
ಪ್ರತಿ ವರ್ಷ ನಡೀತಾ ಇದೆ.
ಹೌದು ಹ್ಮ್
ನಮ್ದು ಇನ್ನೊಂದು ವಿಚಾರ ಇಲ್ಲಿ ನಿಮ್ಗೆ ಹೇಳ್ಬೇಕು ಅಂದರೆ, startup ಇಂಡಿಯಾ ಅನ್ನೋದು ಎರಡು ಸಾವಿರದ ಹದಿನಾರರಲ್ಲಿ ಸ್ಟಾರ್ಟ್ ಆಯಿತು.
ಹೌದು.
ಬಟ್ ನಮ್ಮ ಕರ್ನಾಟಕ ಇದರಲ್ಲಿ ಪ್ರಪ್ರಥಮ ಬಾರಿಗೆ startup ಕರ್ನಾಟಕ ಅನ್ನೋದು ಎರಡು ಸಾವಿರದ ಹದಿಮೂರರಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ.
ಓ, startup ಇಂಡಿಯಾಗಿನ ಮುಂಚೆ, ಮೂರು ವರ್ಷ ಮುಂಚೆ.
ಹಾಂ ಹೌದು ಹೌದು.
ಹಾ ಹಾ
ಆವಾಗ ಅದು ಸ್ಟಾರ್ಟ್ ಮಾಡಿದಾಗ ಬಂದ್ಬಿಟ್ಟು startup ಕರ್ನಾಟಕ, because ಆವಾಗ ಜನರಿಗೆ ಏನಿತ್ತು ಅಂದರೆ, ಜಸ್ಟ್ ನಾನೊಂದು ಒಂದು ಗೌರ್ಮೆಂಟ್ ಜಾಬ್ ಇಲ್ಲ ಪ್ರೈವೇಟ್ ಜಾಬ್ ಅಷ್ಟೇ, ಓದಿದ್ದೀನಿ, ಒಂದು ಕೆಲಸ ತಗೋಬೇಕು. ಕಂಪನಿ ಸ್ಥಾಪನೆ ಮಾಡೋದಂದರೆ ಅದು ದೊಡ್ಡದಾದಂತಹ ಇನ್ವೆಸ್ಟ್ಮೆಂಟ್ ಬೇಕು, ತುಂಬ ಇನ್ಫ್ಲೂಯೆನ್ಸ್ ಬೇಕು, ಇಲ್ಲಾಂದರೆ ಆಗಲ್ಲ ನಮ್ಮ ಕೈಯಲ್ಲಿ ಅದೆಲ್ಲ ಮಾಡಲಿಕ್ಕೆ ಅನ್ನೋದಿರುತ್ತೆ. ಬಟ್ ಎರಡು ಸಾವಿರದ ಹದಿಮೂರರಿಂದ ಮಾಡಿದಾಗ ಪ್ರಪ್ರಥಮ ಬಾರಿಗೆ ನೂರ ಐವತ್ತೆಂಟು ಜನ ಮುಂದೆ ಬಂದು ಬೆಂಗಳೂರಿನವರು startup ಕರ್ನಾಟಕದಲ್ಲಿ ರಿಜಿಸ್ಟರ್ ಮಾಡ್ಕೊತಾರೆ.
ಹ್ಮ್
ಅದಾದ ನಂತರ ಹಂತ ಹಂತವಾಗಿ ಈಗ ನಮ್ಮ ಒಂದು ಕರ್ನಾಟಕದ ಇನ್ವೆಸ್ಟರ್ಸ್ ಯಾರಾದರೆ ಫಂಡಿಂಗ್ ಮಾಡಿದ್ದಾರೆ ಈಗ startups ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೇನು ಎರಡು ಸಾವಿರ ಕೋಟಿಗಿನ್ನ ಜಾಸ್ತಿ ಫಂಡಿಂಗ್ ಬಂದಿದೆ ನವೋದ್ಯಮನ ಸಪೋರ್ಟ್ ಮಾಡ್ತಾ.
ಹ್ಮ್
ಅದರಲ್ಲಿ ನೂರ ಎಂಬತ್ತು ಕೋಟಿ ಐಡಿಯಾಸ್ನ ಸಪೋರ್ಟ್ ಮಾಡಲಿಕ್ಕೆ ಅಂತಲೇ ಕೊಟ್ಟಿದ್ದಾರೆ. ಕಂಪನಿ ಮಾಡೋದೇ ಬೇರೆ, ಅವ್ರ ಐಡಿಯಾಗೆ ಸಪೋರ್ಟ್ ಮಾಡೋದೇ ಬೇರೆ. ಎಲಿವೇಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏಳ್ನೂರ ಚಿಲ್ಲರೆ ಕಂಪನಿಗಳು ಭಾಗಿಯಾದರೆ ಅದರಲ್ಲಿ ಮುನ್ನೂರ ಚಿಲ್ಲರೆ M N C multinational companies ಭಾಗಿಯಾಗಿದೆ.
ಹ್ಮ್ ಹ್ಮ್
ಯಾಕೆಂದರೆ ನಮ್ಮಲ್ಲಿರುವಂತಹ ಒಂದು ನಿಪುಣತೆ ಆಗಿರಲಿ, ಇಲ್ಲಾಂದರೆ ನಮ್ಮ ಜನರಿಗಿರುವಂಥ ಪೇಷನ್ಸು, ಐಡಿಯಾಸು, ಇದೆಲ್ಲ ಬೇರೆ ಕಂಟ್ರೀಸ್ ಅವರು ಹಣ ಗಳಿಸಲಿಕ್ಕೆ ನಮ್ಮನ್ನು ಉಪಯೋಗಿಸ್ಕೊತಾ ಇದ್ದಾರೆ.
ಹ್ಮ್
ಇದನ್ನು ತಪ್ಪಿಸ್ಲಿಕ್ಕೆ ಪ್ರತಿಯೊಂದು ಸ್ಟೇಟು ಈಗ startup ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಅಂಡರು ಅವರವರ ಸ್ಟೇಟಲ್ಲಿ ಸ್ಟಾರ್ಟಪ್ಸು ಸಪರೇಟ್ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ.
ರಾಜ್ಯವಾರು ಮಾಡ್ತಿದ್ದಾರೆ.
ಖಂಡಿತ
ಓಕೆ, ನಾವು ಕೂಡ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಬೆಳೆಯಬಹುದು. ಈ startup ಮಾಡ್ತಿರ್ತಕ್ಕಂಥ ಉದ್ಯಮಿಗಳು ಹೊರ ದೇಶದವರೆಗೂ ಕೂಡ ಹೂಡಿಕೆ ಮಾಡ್ತಾರೆ. ವಿದೇಶಿಗರು ಕೂಡ ಇಲ್ಲಿ ಹೂಡಿಕೆ ಮಾಡೋ ಸಾಧ್ಯತೆ ಇದೆಯಾ?
ಖಂಡಿತ.
ಹಾ
ಈಗ ವಿದೇಶಿಗರು ಅಂದ ತಕ್ಷಣ ಈಗ ನಾವು ಒಂದು ಇನ್ಫೋಸಿಸ್ ಅಂತ ತಗೊಂಡ್ರೆ ಇನ್ಫೋಸಿಸು ತುಂಬ ಕಂಟ್ರೀಸಲ್ಲಿದ್ದಾವೆ.
ಹ್ಮ್ ಹೌದು,
ಸೊ ಅಲ್ಲಿಗೆ ಅದು ಮಲ್ಟಿನ್ಯಾಷನಲ್ ಕಂಪನಿ ಆಗ್ಬಿಡ್ತು. ಅದೇ ರೀತಿ ನಮ್ಮ ಇಂಡಿಯಾದಲ್ಲಿ startup ಆಗಿರುವಂತಹ ಸಾವಿರಾರು ಕಂಪನಿಗಳು ಬೇರೆ ಬೇರೆ ಕಂಟ್ರೀಸಲ್ಲೂ ಬ್ರಾಂಚಸ್ ಓಪನ್ ಮಾಡಿದೆ. ಅಲ್ಲಿಗೆ ಇದು startup ಆಗಿ ಸ್ಟಾರ್ಟ್ ಆಗಿ, startup ಯಾವಾಗ ಅಂತೀವಿ ಅಂದರೆ ನೂರು ಕೋಟಿಗಿನ್ನ ಒಳಗೆ ಯಾರಾದರೆ ಟ್ರಾನ್ಸಾಕ್ಷನ್ ಮಾಡಿರ್ತಾರೆ ಹತ್ತು ವರ್ಷದ ಒಳಗೆ, ನೂರು ಕೋಟಿಯ ಒಳಗೆ ಟ್ರಾನ್ಸಾಕ್ಷನ್ ಹತ್ತು ವರ್ಷದೊಳಗೆ ಸ್ಟಾರ್ಟ್ ಆದಾಗಿಂದ ಹತ್ತು ವರ್ಷದ ಒಳಗೆ ನೂರು ಕೋಟಿಯ ಒಳಗಾಗಿ ಯಾವುದಾದ್ರೆ ಕಂಪನಿ ರೆವೆನ್ಯೂ ಜನರೇಟ್ ಮಾಡಿರುತ್ತೆ ಅಥವಾ ಟ್ರಾನ್ಸಾಕ್ಷನ್ ಮಾಡುತ್ತೆ, ಅದನ್ನು startup ಅಂತ ಕರೀತಾರೆ.
ಕಡಿಮೆ ಹತ್ತು ವರ್ಷದೊಳಗೆ. ಹ್ಮ್
ಸೊ ಅದು ಅಮೆರಿಕ ಆಗಿರಲಿ, ಚೈನಾ ಆಗಿರಲಿ, ಎಲ್ಲೇ ಆಗಿರಲಿ, ಈಗ ಸಾವಿರಾರು ನಮ್ಮ ದೇಶದಲ್ಲಿ ಉಟ್ಕೊಂಡಿರುವಂತಹ ಒಂದು ಹಳ್ಳಿಯಿಂದ ಬಂದು ಸ್ಥಾಪನೆ ಮಾಡಿರುವಂತಹ ತುಂಬ ಕಂಪನಿಗಳು ಈಗ ಬೇರೆ ಬೇರೆ ಕಂಟ್ರೀಸಲ್ಲಿ ಬ್ರಾಂಚಸ್ ಓಪನ್ ಮಾಡಿದ್ದಾವೆ. ಅಲ್ಲಿಂದ ನಮ್ಮ ಒಂದು ಇಂಡಿಯನ್ ಪ್ರಾಡಕ್ಟ್ ಆಗಿರಲಿ, ಇಂಡಿಯನ್ ಸರ್ವಿಸಸ್ನ ಅಲ್ಲೆಲ್ಲದಕ್ಕೂ ಸಪ್ಲೈ ಮಾಡ್ತಾ ಇದ್ದಾರೆ.
ಓಕೆ ಆತ್ಮೀಯರೇ, startupindia ಅಥವಾ ಸ್ಟಾರ್ಟಪ್ಗಳಿಗೆ ಸಂಬಂಧಪಟ್ಟಂತಹ ನೀವೇನಾದರೂ ಪ್ರಶ್ನೆಗಳನ್ನು ಕೇಳೋದಿದ್ರೆ, ನಿಮ್ಮಲ್ಲಿ ಅನುಮಾನಗಳಿದ್ರೆ ನಮಗೆ ವಾಟ್ಸಪ್ ಮಾಡಿ nine four eight zero nine zero one zero one three ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂಬತ್ತು ಸೊನ್ನೆ ಒಂದು ಸೊನ್ನೆ ಒಂದು ಮೂರು ನಮ್ಮ ವಾಟ್ಸಪ್ ಸಂಖ್ಯೆ. ಶರತ್ ಕುಮಾರ್ ಅವರು startup ಉದ್ಯಮಿಗಳು ನಮ್ಮ ಜೊತೆ ಇದ್ದಾರೆ. ನಿಮ್ಮ ಪ್ರಶ್ನೆ ಅನುಮಾನಗಳಿಗೆ ಉತ್ತರಿಸಲಿದ್ದಾರೆ. ಮಾತನಾಡ್ತಾ ಇದ್ವಿ ಹೇಗೆ ಈ startup ಗಳಿಗೆ ಸರ್ಕಾರ ಸಪೋರ್ಟಿವ್ ಆಗಿದೆ ಅನ್ನೋದ್ರ ಬಗ್ಗೆ. startup ಗಳನ್ನ ಅಂದ್ರೆ ನವೋದ್ಯಮಗಳನ್ನ ಯಾವೆಲ್ಲ ಕ್ಷೇತ್ರದಲ್ಲಿ ಆರಂಭಿಸಬಹುದು? ಕೃಷಿಯಲ್ಲಿ ಮಾಡ್ಬೋದಾ, ಶಿಕ್ಷಣ ವಿಭಾಗದಲ್ಲಿ, ಆರೋಗ್ಯ ವಿಭಾಗದಲ್ಲಿ, ಕೈಗಾರಿಕೆ, ಈ ತರ ಎಲ್ಲ ಮಾಡಬಹುದಾ? ಸಾಧ್ಯತೆಗಳಿದೆ ಅಥವಾ ಇಲ್ಲ ಪರ್ಟಿಕ್ಯುಲರ್ ಈ ವಿಭಾಗಕ್ಕೆ ಮಾತ್ರ ನಾವು startup ಗಳನ್ನ ಮಾಡೋಕೆ ಸಾಧ್ಯ ಅಂತ ಏನಾದ್ರು ಇದೆಯಾ ಸರ್?
ಖಂಡಿತ ಅದು ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇಲ್ಲ.
ಹ್ಮ್ ಹ್ಮ್
ರೆಸ್ಟ್ರಿಕ್ಷನ್ ಫ್ರೀ ಅನ್ನೋದಕ್ಕೆ startup ಇಂಡಿಯಾ ಅಥವಾ startup ಕರ್ನಾಟಕ ಅಂತ ಮಾಡಿರೋದು.
ಓಕೆ.
ನಿಮ್ಮ ನಿಮ್ಮ ಉದ್ದೇಶಗಳು ಅಥವಾ ನಿಮ್ಮ ನಿಮಗಿರುವಂತಹ ಒಂದು ಐಡಿಯಾಸು ಅದರಿಂದ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಇಲ್ಲಾಂದರೆ ನಿಮ್ಮ ಪ್ರಾಡಕ್ಟ್ನ ಯಾವುದೇ ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಮಾಡ್ಬೋದು, ಎಂಟೈರ್ ಇಂಡಿಯಾದಲ್ಲಿ ನೀವು ಎಕ್ಸ್ಪೋರ್ಟ್ ಆಗಿರಲಿ, ಇಲ್ಲಾಂದರೆ ನಿಮ್ಮ ಸರ್ವಿಸಸ್ನ ಸಪ್ಲೈ ಮಾಡೋದಾಗಿರಲಿ. ಈಗ ನಾವು ಒಂದು ಶಾಪ್ಗೆ ಅಥವಾ ಒಂದು ಯಾವುದೇ ಒಂದು ದೊಡ್ಡ ಮಾಲಿಗೆ ಹೋದಾಗ ಅಥವಾ ಒಂದು ಕಿರಾಣಿ ಅಂಗಡಿಗೆ ಹೋದಾಗ ನಮ್ಗೆ ಏನೇನು ಸಿಗುತ್ತೆ ಅದು ಎಲ್ಲನೂ ಒಂದು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿರಬೇಕು, ಇಲ್ಲಾಂದರೆ ಉಳುಮೆ ಮಾಡಿ ಭೂಮಿಯಿಂದ ಬಂದಿರಬೇಕು ಧಾನ್ಯಗಳು. ಇವಾದರೆ ಪ್ರತಿಯೊಂದಕ್ಕೂ ಸ್ಟಾರ್ಟಪ್ಪಲ್ಲಿ ಅವಕಾಶ ಇದೆ.
ಹ್ಮ್ ಹ್ಮ್
ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ತಗೊಳ್ಳಿ, ಯಾವುದೇ ಆದಂತಹ ಫೀಲ್ಡ್ ತಗೊಳ್ಳಿ,
ಓಕೆ, ಎಲ್ಲದರಲ್ಲೂ ಕೂಡ ನಾವು ಶುರು ಮಾಡ್ಬೋದು.
ಖಂಡಿತ
ಓಕೆ, ನಿಮ್ಮ startup ಗಳ ಬಗ್ಗೆ ಹೇಳೋದಾದ್ರೆ ತಾವು ಎಷ್ಟು ನವೋದ್ಯಮಗಳನ್ನ ಹೊಂದಿದ್ದೀರಾ?
ಹಾಂ, ಆ್ಯಕ್ಚುಲಿ ನಮ್ಮ startup ಅಂತ ಬಂದಾಗ ಆ್ಯಕ್ಚುಲಿ I start ಎರಡು ಸಾವಿರದ ಹದಿಮೂರರಲ್ಲಿ ನಾನು ಒಂದು startup ಮಾಡಿದೆ. ಆವಾಗ ಟಾಟಾ ಇಂಡಿಕಾಮ್ದು ನಿಮಗೆ ಗೊತ್ತಿರ್ಬೋದು, ಇಂಟರ್ನೆಟ್ಗಾಗಿ ಡಾಂಗಲ್ ಬರ್ತಿತ್ತು. ಈ ಥರ ಅನ್ಲಿಮಿಟೆಡ್ ಎಲ್ಲ ಇರಲಿಲ್ಲ, ಸ್ಮಾರ್ಟ್ಫೋನ್ಸ್ ಇರಲಿಲ್ಲ, ಏನಿಲ್ಲ. ಇನ್ನು ಆವಾಗ ತುಂಬಾ ಕಷ್ಟ ಆಯಿತು ಇಂಟರ್ನೆಟ್ಗೆ. ಅದರದ್ದು ಒಂದು ಏಜೆನ್ಸಿ ಥರ ಮಾಡಬೇಕು ಅಂತ ಟಾಟಾ ಫಸ್ಟಿಗೆ ಒಂದು ಸ್ಟಾರ್ಟಪ್ಸಿಗೆ ಸಪೋರ್ಟ್ ಮಾಡೋಕ್ಕೆ ಮಾಡ್ತು. ಅವಾಗಿನ startup ಅಂತ ಐಡಿಯಾ ಇಲ್ಲ ನಮಗೆ, ಒಂದು ಕಂಪ್ನಿ ಮಾಡಬೇಕು, ಒಂದು ಏಜೆನ್ಸಿ ಥರ ಮಾಡಿದ್ವಿ.
ಹ್ಮ್
ಬಟ್ ಅವಾಗ ಗೌರ್ಮೆಂಟಲ್ಲಿ ಯಾವುದೇ ರೀತಿ ಸಪೋರ್ಟ್ ಇರಲಿಲ್ಲ, because ಅವಾಗಿನ್ನ ಅಷ್ಟೊಂದು ಯೂತ್ಗೇನು ಗೊತ್ತಿರಲಿಲ್ಲ.
ಹ್ಮ್
ಪ್ಲಸ್ ಗೌರ್ಮೆಂಟ್ಗೂ ಇದೊಂದು ತಂದರೆ ತುಂಬ ಜನ ಯೂತು ಎಂಪ್ಲಾಯ್ಮೆಂಟ್ ಆಗಿರಲಿ, ಇಲ್ಲಾಂದರೆ ತುಂಬಾ ಎಂಪವರ್ಮೆಂಟ್ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಅವಾಗ ಅದು ತುಂಬ ಕಷ್ಟ ಇತ್ತು ರನ್ ಮಾಡಲಿಕ್ಕೆ ಅಂತ. ಎಗೈನ್ ಅಲ್ಲಿಂದ ಮತ್ತೆ ಅದು ಸ್ವಲ್ಪ ಸಪೋರ್ಟ್ ಆಗಲಿಲ್ಲ ಅಂದಿದ್ದಕ್ಕೆ ಸೊ ನನಗೆ ಒಳ್ಳೆ ಒಳ್ಳೆ ಕಂಪನೀಸಲ್ಲಿ ಜಾಬ್ ಆಫರ್ಸ್ ಬಂತು. ನಾನು ಅಲ್ಲಿಗೆ ಸ್ವಿಚ್ ಆಗಿ ಎರಡು ಸಾವಿರದ ಇಪ್ಪತ್ತೊಂದು ನಾನು ಮತ್ತೆ ಎರಡು ಮೂರು startup ಮಾಡಿದೆ.
ಓಕೆ, ವಾಪಸ್ ಬಂದಿದ್ದ ಕಾರಣ
ಒಂದು ಕಾರಣ ಅದೇ, ಈಗ ಗೌರ್ನಮೆಂಟ್ ಅನ್ನೋದು startup ಇಂಡಿಯಾ, startup ಕರ್ನಾಟಕದಲ್ಲಿ ಖಂಡಿತ ನಮ್ಮ ಐಡಿಯಾಸ್ ಯಾವತ್ತೇ ಇದ್ರೂ ನಮ್ಮ ಇಂಡಿಯನ್ಸು ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡಬಾರ್ದು ಅನ್ನೋದಂಥ ಒಂದು ಯೋಚನೆ ಇಟ್ಕೊಂಡಿರ್ತಾರೆ.
ಐಡಿಯಾ ಸಿಕ್ದವಾಗ ಇನ್ನು ದೊಡ್ಡದಾಗಿ. ಹ್ಮ್ ಹ್ಮ್
ಅದು ಯಾವುದೇ ಉದ್ಯೋಗ ಇರಲಿ, ಇಲ್ಲ ಯಾವುದೇ ರೀತಿಯಾದಂಥ ಉದ್ಯಮ ಇರಲಿ.
ಹ್ಮ್
ಸೊ ಅದರಲ್ಲಿ ಬಂದಿದ್ದು ಅಂದರೆ ನಾನು White Sense Media Private Limited ಅನ್ನೋದೊಂದು event management cum designing related, gaming related ಎಲ್ಲ ಇರುವಂಥದ್ದನ್ನು ಸ್ಟಾರ್ಟ್ ಮಾಡಿದ್ವಿ.
ಓಕೆ,
ಒಂದಷ್ಟು ಸರ್ಕಾರಿ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳಾಗಿರಲಿ, ಇಲ್ಲಾಂದರೆ ಚೀಫ್ ಮಿನಿಸ್ಟರ್ ಪ್ರೋಗ್ರಾಮ್ಸು, ಆಮೇಲೆ ಬಂದ್ಬಿಟ್ಟು ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಪ್ರೋಗ್ರಾಮ್ಸ್ ಎಲ್ಲ ಅದರಲ್ಲಿ ಮಾಡ್ತಾಯಿದ್ವಿ.
ಸರ್ಕಾರಿ ಇಲಾಖೆಗಳ ಕಾರ್ಯಕ್ರಮಗಳು. ಓಕೆ.
ಖಂಡಿತ.
ಹ್ಮ್
ಇನ್ನೊಂದು ಕನ್ಸ್ಟ್ರಕ್ಷನ್ಸ್ ಕಂಪನಿ, ಅದು ಇಂಟೀರಿಯರ್ ಡಿಸೈನ್ಸು, ಆಮೇಲೆ ಬಂದ್ಬಿಟ್ಟು ಈ ಐರನ್ ವರ್ಕ್ಸು ಇವೆಲ್ಲನೂ ಮಾಡ್ತಾಯಿದ್ದೀವಿ. ಆ್ಯಂಡ್ ಇನ್ನೂ ಒಂದು ಎನ್ ಜಿ ಒ ಸ್ಥಾಪನೆ.
ಓಕೆ.
ಎನ್ ಜಿ ಒ ಬಂದ್ಬಿಟ್ಟು ಮುಂಚೆ ಬೇರೆ ಥರ ಇತ್ತು.
ಈಗ ಸೆಕ್ಷನ್ ಏಯ್ಟ್ ಕಂಪನಿ ಅಂತ ತಂದಿದ್ದಾರೆ ಮೋದಿ. ಏನಕ್ಕೆ ಅಂದರೆ ಈ ಕಪ್ಪು ಹಣ ಬಿಳಿ ಹಣ ಅನ್ನೋದನ್ನು ತುಂಬ ವರ್ಗಾವಣೆ ಆಗ್ತಿದೆ ಬೇರೆ ಕಂಟ್ರೀಸ್ಗೆ, ಇಲ್ಲ ಬೇರೆ ಕಂಟ್ರೀಸಿಂದ ಇಂಡಿಯಾಗೆ ಬರ್ತಿದೆ, ಅದರಿಂದ ತುಂಬ ಕುತ್ತು ಇದೆ ನಮ್ಮ ಇಂಡಿಯಾಗೆ ಅನ್ನೋದಕ್ಕೆ ಅವರು ಅದನ್ನೆಲ್ಲ ತಡೆ ಹಿಡಿಯೋದಕ್ಕೆ ಅದನ್ನು company acts under section eight company ಅಂತ ಒಂದು ತಂದರು. ಸೊ ಈಗ ಒಂದು ಮೂರು ನಡೀತಾ ಇದೆ, ತುಂಬಾ ಸಕ್ರಿಯವಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ, ಗೌರ್ಮೆಂಟ್ ಸಪೋರ್ಟಿಂದ ಆಗಿರಲಿ ಇಲ್ಲ ಅಂತಹ ನಮ್ಮ ಐಡಿಯಾಸ್ನ ಬೇರೆ ಬೇರೆಯವರು ಒಪ್ಕೊಳ್ಳೋದ್ರಿಂದ.
ಹ್ಮ್
ಸೊ ಈ ಒಂದು startup ಅಂತ ಹೇಳಿದ ತಕ್ಷಣ ಲಾಸ್ಟು ಒಂದು ವರ್ಷದಲ್ಲಿ ನನ್ನ ಒಂದು ಅಚೀವ್ಮೆಂಟು ಎರಡೂವರೆ ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ ನನ್ನ ಕಂಪನಿಯಲ್ಲಿ,
ಒಂದು ಕಂಪನಿ ಮೂರು ಸೇರಿ.
ಒಂದು ಕಂಪನಿಯಲ್ಲಿ.
ಓಕೆ. ಹ್ಮ್
ಸೊ ಈಗ ಎನ್ ಜಿ ಒ ಬಂದು ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಅಡಾಪ್ಟ್ ಮಾಡ್ಕೊತಾ ಇದೆ. ನಮ್ಮದು ಬಂದ್ಬಿಟ್ಟು ಎನ್ ಜಿ ಒದಲ್ಲಿ ಇರೋವಂತಹ ಒಂದು ಆಬ್ಜೆಕ್ಟಿವ್ಸು ಅಥವಾ ಎನ್ ಜಿ ಒ ಇಂದ ಮಾಡಬೇಕಾಗಿರೋವಂಥದ್ದು ಬಂದ್ಬಿಟ್ಟು women entrepreneurship and women support, menstrual hygiene management, ಈ ಮೂರರ ಬಗ್ಗೆ ಹೋಗ್ತಿರೋದ್ರಿಂದ ಸರ್ಕಾರ ತುಂಬಾ ಇಷ್ಟಪಟ್ಟು ಈಗ ನಮಗೆ ಒಂದಷ್ಟು ಜಿಲ್ಲೆಗಳಲ್ಲಿ ಇದರ ಮುಖಾಂತರ ಒಂದಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸೋದಕ್ಕೆ ಅಪ್ರೂವಲ್ ಕೊಟ್ಟಿದೆ.
hmm
ಈಗ ಅದನ್ನು ಸ್ಟಾರ್ಟ್ ಮಾಡಬೇಕು
ಹ್ಮ್ ಅಂದ್ರೆ ನೀವು ಸರ್ಕಾರದ ಮತ್ತು ಜನರ ನಡುವೆ ಇದ್ದೀರಾ ಎನ್ ಜಿ ಒ ಮೂಲಕ.
ಖಂಡಿತ. ಮತ್ತೆ
Thank you so much sir. ನಮ್ಗೆ ಒಬ್ರು ಪ್ರಶ್ನೆ ಕೇಳಿದ್ದಾರೆ, ಸುನಿಲ್ ಗೌಡನಪಾಳ್ಯ ಬೆಂಗಳೂರಿನಿಂದ. startup ಗಳಿಗೆ ಸರ್ಕಾರದ ಯಾವ್ಯಾವ ಸ್ಕೀಮ್ ಅಡಿಯಲ್ಲಿ ಬಿಸ್ನೆಸ್ ಲೋನ್ ಸಿಗುತ್ತೆ, ಅದರ ಇಂಟ್ರೆಸ್ಟ್ ರೇಟ್ಸ್ ಏನಿರುತ್ತೆ, ಅದನ್ನ ಹೇಗೆ ಪಡೆಯೋದು, ಇದ್ರ ಬಗ್ಗೆ ಸ್ವಲ್ಪ ವಿವರ ಕೊಡಿ ಅಂತ ಕೇಳ್ತಿದ್ದಾರೆ.
ಹಾಂ, ನಾರ್ಮಲಿ ಈಗ ವುಮೆನ್ ರಿಲೇಟೆಡ್ ಅಂತ ಬಂದಾಗ ಒಂದೇ ಒಂದು ವುಮೆನ್ ಡೈರೆಕ್ಟರ್ ಇದ್ದರೂ ಕೂಡ ಯಾವುದೇ startup ಲ್ಲಿ ಅವರಿಗೆ ಬಂದ್ಬಿಟ್ಟು ಒಂದು ನಾಲ್ಕೈದು ಸ್ಕೀಮ್ ಅಪ್ಲೈ ಆಗುತ್ತೆ. ನಾನು ಆ್ಯಕ್ಚುಲಿ ಎಲ್ಲರಿಗೂ ಹೇಳೋದೇನೆಂದರೆ, ಯಾರೇ startup ಮಾಡಬೇಕಂದ್ರೂ ಕೂಡ ಈಗ ಗೌರ್ಮೆಂಟ್ ಪರವಾಗಲಿ, ತುಂಬ ಗೌರ್ಮೆಂಟ್ ಅಫಿಷಿಯಲ್ಸ್ ಜೊತೆ ಮಾತಾಡೋದಾಗ್ಲ, ಇಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಅವರೆಲ್ಲ ಇನ್ವಾಲ್ವ್ ಆದಾಗ ಹೇಳಿರೋ ಒಂದಿದೆ ಅಂದರೆ, ಯಾವುದೇ ಉದ್ಯಮದಲ್ಲಿ ಒಂದು ವುಮೆನ್ ಡೈರೆಕ್ಟರ್ ಅಂತ ಇರಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿರುವಂಥದ್ದು ಸ್ಕೀಮ್ಸು ಒಂದು ನಾಲ್ಕೈದು ಸ್ಕೀಮ್ ಇದೆ.
ಹ್ಮ್
ಒಂದು ಎಲಿವೇಟ್ ವುಮೆನ್ ಅಂತ ಇದೆ.
ಓಕೆ.
ಎಲಿವೇಟ್ ವುಮೆನಲ್ಲಿ ಬಂದ್ಬಿಟ್ಟು ನಿಮಗೆ ಐದರಿಂದ ಹತ್ತು ಲಕ್ಷ ರೂಪಾಯಿ ಇನಿಷಿಯಲ್ ಸೀಡ್ ಫಂಡಿಂಗ್ ಥರನೇ ಕೊಡೋಕ್ಕೆ ರೆಡಿ ಇರುತ್ತೆ ಗವರ್ನಮೆಂಟು.
ಲೋನ್. ಹ್ಮ್
ನಿಮ್ಮ ಒಂದು ಐಡಿಯಾ ಅಥವಾ ನಿಮ್ಮ ಒಂದು ಕಂಪನಿ ರಿಜಿಸ್ಟ್ರೇಷನ್, ಕಂಪನಿ ರಿಜಿಸ್ಟ್ರೇಷನ್ ಅಂದರೆ ನಿಮಗೆ ಇನ್ಕಾರ್ಪೊರೇಷನ್ ಸರ್ಟಿಫಿಕೇಟು, ಕಂಪ್ನಿ ರಿಜಿಸ್ಟರ್ ಆಗಿರೋದು, ಆ್ಯಂಡ್ ಆಮೇಲೆ ಕಂಪ್ನಿಗೆ ಬಂದಿರೋ ಪ್ಯಾನು, ಡೈರೆಕ್ಟರ್ಸ್ದು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಇಷ್ಟಿದ್ದು ನಿಮ್ಮ ಒಂದು ಉದ್ಯಮ ಅಂದರೆ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಒಂದು ಪ್ರೆಸೆಂಟೇಷನ್, ಪಿ ಪಿ ಟಿ ಥರ ಅಥವಾ ಒಂದು ವಿಡಿಯೋ ಆಗಿರಲಿ, ಇಲ್ಲಾಂದರೆ ಯಾವುದೇ ರೀತಿಯ ಒಂದು ಡಾಕ್ಯುಮೆಂಟ್ನ ನೀವು startup ಕರ್ನಾಟಕ ಅನ್ನೋ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ರಿಜಿಸ್ಟರ್ ಮಾಡಬೇಕು.
ನೀವು ವುಮೆನ್ ಡೈರೆಕ್ಟರ್ ಅಂತ ಏನು ಹೇಳ್ತಿದ್ರಿ, ಈ startup ಗಳನ್ನ ಶುರು ಮಾಡಬೇಕು, ನೋಂದಣಿ ಆಗಬೇಕು ಕಂಪನಿ ಅಂತ ಅಂದಾಗ ಒಬ್ಬರೇ startup ನ ಶುರು ಮಾಡ್ಬೋದಾ ಅಥವಾ ಒಂದು ತಂಡ ಇರಬೇಕು, ಅದಕ್ಕೇನ ಕಂಡೀಷನ್ಸ್ ಇದೆಯಾ?
ಹಾಂ, ಅದರಲ್ಲಿ ಮತ್ತೆ ಮೂರ್ನಾಲ್ಕು ಟೈಪ್ ಆಫ್ ಬರುತ್ತೆ.
Okay.
Private limited, partnership, proprietorship, limited liability partnership ಅಂತ ಬರುತ್ತೆ.
ಹ್ಮ್ ಓಕೆ.
ನಾಲ್ಕು ರೀತಿಯಾದಂತಹದ್ದಿದೆ. ಒಂದೊಂದಕ್ಕೂ ಕೆಲವು ಲೈಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಬಂದಾಗ ನೀವು ಪ್ರಪಂಚದಾದ್ಯಂತ ಯಾವುದೇ ದೇಶದಲ್ಲೂ ಕೂಡ ನೀವು ನಿಮ್ಮ ವಹಿವಾಟು ಅಥವಾ ನಿಮ್ಮ ಒಂದು ಕಂಪನಿನ ಸ್ಥಾಪನೆ ಮಾಡಬಹುದು.
ವ್ಯವಹಾರ. ಹ್ಮ್
ಅವರವರ ಕಂಟ್ರಿಗೆ ಏನೇನು ಪರ್ಮಿಷನ್ಸ್ ಬೇಕೋ ಅವು ತಗೊಂಡು. ಪಾರ್ಟ್ನರ್ಶಿಪ್ಪು ಅಥವಾ ಪ್ರೊಪ್ರೇಟರ್ಶಿಪ್, ಪ್ರೊಪ್ರೇಟರ್ಶಿಪ್ ಒಬ್ಬರೇ, ಅದಕ್ಕೆ ಪಾರ್ಟ್ನರ್ಸ್ ನೆಸೆಸಿಟಿ ಇಲ್ಲ, ಯಾರೂ ಇಲ್ಲ.
ಹ್ಮ್ ಹ್ಮ್
ಒಬ್ಬರು ನಿಮ್ಮದೊಂದೇ ಐಡಿಯಾ, ನಾನು ಒಬ್ಬನೇ ಸಾಕು, ನಾನು ಮಾಡ್ಕೋತೀನಿ ಅನ್ನೋದಾದರೆ ನೀವು ಒಬ್ಬರೇ ಮಾಡಬಹುದು.
ಓಕೆ ಹ್ಮ್
ಇದು ಎಲ್ಲಿ ಅಂದರೆ ಯಾರೇ ಒಬ್ಬರು ಒಂದು ಎರಡು ಮೂರು ಎಕರೆ ಜಮೀನು ಇದ್ಕೊಂಡು ಕೃಷಿಗಂತ ಬಂದಾಗ, because ನಮ್ಮಲ್ಲಿ ಅತಿ ಹೆಚ್ಚು ಸ್ಟಾರ್ಟಪ್ಸು ನಡೆಯುವಂಥದ್ದು ಅಲ್ಲಿಂದನೇ ಬರ್ತಾರೆ ಜನ, ಐಡಿಯಾಸ್.
ಸ ಹೌದು.
ಸೊ ಅಂಥವರು ನನಗೆ ಒಂದು ಏನೋ ಒಂದು ಮಿಲ್ಲೆಟ್ಸ್ ಬೆಳಿತೀನಿ ಅಥವಾ ಯಾವುದೋ ಒಂದು ಸಿರಿಧಾನ್ಯ ಬೆಳೀತಿದ್ದೀನಿ ಅಂದಾಗ ನಿಮ್ಮದೇ ಆದಂತಹ ಒಂದು ಓನ್ ಬ್ರ್ಯಾಂಡ್ ಮಾಡಿ.
ಹ್ಮ್
ನೀವೇನಕ್ಕೆ ಈಗ ಒಂದಷ್ಟು ಹತ್ತಾರು ಬ್ರ್ಯಾಂಡ್ಗಳು ನಡೀತಿದೆ, ಅವರೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು, ಇವರಿಂದ ಖರೀದಿ ಮಾಡಿ ಅವ್ರು ಮತ್ತೆ ಅವ್ರ ದುಡ್ಡು ಎಕ್ಸ್ಟ್ರಾ ಹಾಕ್ಕೊಂಡು ಮಾಡ್ತಿದ್ದಾರೆ.
ಅವ್ರು ಹೌದು
ಅದೇ ರೀತಿ ನೀವೊಂದು startup ಎಂಟರ್ಪ್ರಿನರ್ಶಿಪ್ಪಲ್ಲಿ ಕಮ್ಮಿ ಕಾಸ್ಟಲ್ಲಿ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಿದೆ, ತುಂಬ ಒಂದು ನಿಗಮ ಮಂಡಳಿಗಳಿದ್ದಾವೆ ಅದಕ್ಕೆ ಸಪೋರ್ಟ್ ಮಾಡೋ ಅಂಥವು.
ಹೌದು ಹ್ಮ್
ಅದನ್ನು ಮಾಡ್ಕೊಂಡು ಮಾಡಿದಾಗ ಒಬ್ಬರೇ ಅವರ ಮನೆಯಲ್ಲೇ ಕೂತು ಅವರೇ ಅವರೊಂದು ಬೆಳೆದಿರುವಂಥ ಧಾನ್ಯಗಳು ಅಥವಾ ಬೆಳೆದಿರುವಂಥ ಯಾವುದೇ ಒಂದು ಇದನ್ನು ಪ್ಯಾಕಿಂಗ್ ಮಾಡಿ ನೀವು ಔಟ್ಸೋರ್ಸ್ ಮಾಡಿ ಆಚೆ ಎಲ್ಲ ಸೂಪರ್ ಮಾರ್ಕೆಟ್ಸ್ ಎಲ್ಲ ಕಡೆ ಮಾರಾಟ ಮಾಡ್ಬೋದು.
ಹ್ಮ್
ಇದು ಸಿಂಗಲ್ ಓನರ್, ಒಬ್ಬರೇ ಇರ್ಬೋದು ಅಂತ. ಪಾರ್ಟ್ನರ್ಶಿಪ್ ಅಂದರೆ ಇಬ್ಬರು ಯಾರಾದರೂ ಸ್ನೇಹಿತರಾಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸು ಯಾರೇ ಇರಲಿ, ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಬಂದಾಗ ಪಾರ್ಟ್ನರ್ಶಿಪ್ ಫರ್ಮ್ ಅಂತ ಬರುತ್ತೆ. ಪ್ರೈವೇಟ್ ಲಿಮಿಟೆಡ್ ಅಂತ ಬಂದಾಗ ನ್ಯಾಷನಲ್ ಲೆವೆಲ್ಲು ಪ್ರೈವೇಟ್ ಲಿಮಿಟೆಡ್ ಅಂತ ಅಂದರೆ ಅದೊಂದು ಲೈಕ್ ಉದ್ಯಮದಲ್ಲಿ ಟಾಪ್ ಇದಿರುತ್ತೆ, ಅದು ಅತಿ ಹೆಚ್ಚಿನ ಒಂದು ರೆಸ್ಟ್ರಿಕ್ಷನ್ಸ್ ಇಲ್ಲದೆ ಇರುವಂತಹ ವಹಿವಾಟು ಮಾಡಲಿಕ್ಕೆ ಪ್ರೈವೇಟ್ ಲಿಮಿಟೆಡ್ ಅನ್ನೋದೊಂದು ಸಿಗುತ್ತೆ.
ಶ್ರೇಣಿ ಹ್ಮ್ ಹ್ಮ್ ಹ್ಮ್
ಸೊ ಈ ಥರದ್ದು ಮೂರು ಡಿಫ್ರೆಂಟ್ ಇರ್ತವೆ. ಬಟ್ ರಿಜಿಸ್ಟ್ರೇಷನ್ಗೆ ಎಲ್ಲದಕ್ಕೂ ಸೇಮ್ ಪ್ರೊಸೆಸ್ ಇರುತ್ತೆ.
ಹೌದು
ಕೆ ವೈ ಸಿ ಅಂತೂ ಖಂಡಿತ ಅದೇ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ.
ಹ್ಮ್
ಸೊ ಈ ಮೂರರಲ್ಲಿ ಅವರು ಚೂಸ್ ಮಾಡ್ಕೋಬೇಕು. ನಮ್ಮ ಒಂದು ಉದ್ಯಮ ನಾವು ಎಷ್ಟು ಲೈಕ್ ಇವಾಗ ಒಂದಷ್ಟು ಒಂದು ಹತ್ತು ಲಕ್ಷ ಹಾಕಿ ನಾನು ಉದ್ಯಮ ಮಾಡ್ತೀನಿ ಅಂದರೆ ಅದಕ್ಕೆ ಬೇರೆ ಆದಂತಹ ಒಂದು ಬ್ಯಾಂಕಿಂಗ್ ರೆಗ್ಯುಲೇಷನ್ಸ್ ಇರುತ್ತೆ, ಗೌರ್ಮೆಂಟ್ ಸಪೋರ್ಟ್ ಸಿಗುತ್ತೆ. ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀವಿ ಅಂದರೆ ಆವಾಗ ಕಂಪಲ್ಸರಿ ಆಡಿಟರ್ ಅನ್ನೋರು ಇರಲೇಬೇಕಾಗತ್ತೆ ಪ್ರತಿ ಕಂಪನಿಗೂ. ಯಾಕಂದರೆ ನಾವು ಈಗ startup ಇಂಡಿಯಾ ನಮ್ಮ ಗೌರ್ನಮೆಂಟು ನಮ್ಗೆ ಸಪೋರ್ಟ್ ಮಾಡ್ತಿರೋದೇ ನಮ್ಮ ಇಂಡಿಯನ್ ಎಕಾನಮಿನ ಡೆವಲಪ್ ಮಾಡಲಿ ಆ್ಯಂಡ್ ಅವರವ್ರದ್ದೇ ಆದಂತಹ ಐಡಿಯಾಸ್ ಬೆಳೀಲಿ, ಅವರು ಬೆಳೀಲಿ, ಒಂದು ಹತ್ತು ಜನಕ್ಕೆ ಉದ್ಯೋಗ ಕೊಡಲಿ ಅಂತ. ಸೊ ಒಂದು ಆಡಿಟರು ಇಲ್ಲಾಂದರೆ ಒಂದು ಪರ್ಫೆಕ್ಟ್ ಅಕೌಂಟೆಂಟ್ಸ್ ಎಲ್ಲ ನಮಗಿದ್ದಾಗ ಯಾವುದೇ ರೀತಿಯಂಥ ಫ್ಯೂಚರಲ್ಲಿ ಈಗ ನೀವು ಹತ್ತು ಲಕ್ಷದಿಂದ ಸ್ಟಾರ್ಟ್ ಮಾಡಿರ್ಬೋದು, ಮುಂದಿನ ವರ್ಷಕ್ಕೆ ಹತ್ತು ಕೋಟಿ ಆಗ್ಬೋದು, ಅದು ನಮಗೆ ಗೊತ್ತಿಲ್ಲ.
ಹೌದು.
ಅದು ನಿಮ್ಮ ಐಡಿಯಾಸ್ ಮೇಲೆ, ನೀವು ಸಪ್ಲೈ ಮಾಡುವಂತಹ ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ಅಥವಾ ಸರ್ವಿಸ್ ಮೇಲೆ ಇರುತ್ತೆ. ಸೊ ಇದು ಯಾವುದೇ ರೀತಿ ಫ್ಯೂಚರಲ್ಲಿ ನಿಮಗೆ ತೊಂದರೆ ಆಗಬಾರ್ದು, ಇನ್ಕಮ್ ಟ್ಯಾಕ್ಸ್ ಆಗಿರಲಿ, ಜಿ ಎಸ್ ಟಿ ಆಗಿರಲಿ, ಬ್ಯಾಂಕಿಂಗ್ ಆಗಿರಲಿ, ಇನ್ನೊಂದು ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂದರೆ ಸೊ ನೀವು ಪ್ರಾಪರಾಗಿ ಡಾಕ್ಯುಮೆಂಟೇಷನ್ ಮುಖಾಂತರ ಮಾಡೋದ್ರಿಂದ ಎಲ್ಲ ಕ್ಲಿಯರಾಗಿ ನಡೆಯುತ್ತೆ ನಿಮಗೆ.
ಹೇಳ್ತಾ ಇದ್ರಿ ಯಾವ್ಯಾವ ರೀತಿಯ ಸ್ಕೀಮ್ ಅಡಿಯಲ್ಲಿ ಬಿಸ್ನೆಸ್ ಲೋನ್ ಸಿಗತ್ತೆ ಅಂತ.
ಹಾಂ, ಅದೇ ಈಗ ನಿಮಗೆ ಬಂದ್ಬಿಟ್ಟು ಎಲಿವೇಟ್ ವುಮೆನ್ ಅನ್ನೋ ಒಂದು ಸ್ಕೀಮ್ ಇದೆ startup ಕರ್ನಾಟಕದಲ್ಲಿ, ವೃದ್ಧಿ ಸ್ಕೀಮ್ ಅಂತ ಇದೆ.
ಹ್ಮ್ ಓಕೆ
ಓಕೆ, ಇದು ಬಂದ್ಬಿಟ್ಟು ನಿಮಗೆ ಕಾನ್ಸೆಪ್ಟು, ಟೆಕ್ನಾಲಜಿ, ಆಮೇಲೆ ಬಂದ್ಬಿಟ್ಟು ಬಿಸ್ನೆಸ್ ಪೊಟೆನ್ಷಿಯಲ್ಲು, ಟೀಮ್ ಸ್ಟ್ರೆಂತು, ಇದೆಲ್ಲ ಒಂದು ಡಾಕ್ಯುಮೆಂಟೇಷನ್ ಮಾಡಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕಿಟ್ಸ್ ಅಂತ ಒಂದಿದೆ. ಸೊ ಕಿಟ್ಸಲ್ಲಿ ಬಂದ್ಬಿಟ್ಟು ನಿಮಗೆ ಸಿಗುವಂಥದ್ದು ಅಪ್ ಟು ಫಿಫ್ಟಿ ಲ್ಯಾಕ್ಸಿಂದ ಟೂ ಕ್ರೋರ್ಸ್ವರೆಗೂ ವೆಂಚರ್ ಕ್ಯಾಪಿಟಲ್, ಹಾಂ ಎರಡು ಕೋಟಿವರೆಗೂ ಖಂಡಿತ.
ಐವತ್ತು ಲಕ್ಷದಿಂದ ಎರಡು ಕೋಟಿವರೆಗೂ ಸಿಗತ್ತೆ ಸಪೋರ್ಟ್. ಓಕೆ.
ಅದು ನಿಮ್ಮ ಐಡಿಯಾ ಮೇಲೆ, ಅದು ಯಾವ ಯೂನಿಕ್ ಐಡಿಯಾ ಇದೆ, ಅದರಿಂದ ಎಷ್ಟು ಜನಕ್ಕೆ ನಾವು ಈಗ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂದರೆ ಇವರ ಐಡಿಯಾ ಎಲ್ಲೋ ಕುಂದಾಪುರದಲ್ಲಾಗಿರಲಿ, ಇಲ್ಲ ಅಂದರೆ ಮ್ಯಾಂಗ್ಳೂರಲ್ಲಾಗಿರಲಿ, ಇಲ್ಲ ನಾರ್ತ್ ಕರ್ನಾಟಕದಲ್ಲಾಗಿರಲಿ, ಈ ಐಡಿಯಾನ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಇಂಪ್ಲಿಮೆಂಟ್ ಮಾಡಿದ್ರೆ ಇಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ ಇನ್ನಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಕೊಡ್ಬೋದು ಅನ್ನೋ ಅಂತಹ ಒಂದು ಐಡಿಯಾ ಆಗಿದ್ದರೆ ಸರ್ಕಾರ ಇದಕ್ಕೆ ಖಂಡಿತ ಸಪೋರ್ಟ್ ಮಾಡುತ್ತೆ.
ಹ್ಮ್ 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 ಹ್ಮ್
ಯೂನಿಕ್ ಐಡಿಯಾ ಇರಬೇಕು, ತುಂಬ ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋ ಥರ ಇರಬೇಕು, ಆ್ಯಂಡ್ ಸಸ್ಟೈನಬಿಲಿಟಿ ಜಾಸ್ತಿ, ಕಾಂಪಿಟೇಷನ್.
ಸ್ಥಿರತೆ ಇರಲೇಬೇಕು.
ಹಾಂ, ಎಲಿವೇಟ್ ಉನ್ನತಿ ಬಂದು ಎಸ್ ಸಿ ಎಸ್ ಟಿ ಇವ್ರಿಗೆ ಬರುತ್ತೆ ಅದು.
ಓಕೆ.
ಸೊ ಇದು ಕಾರ್ಪೊರೇಷನ್ ಅಂಡರ್ ಬರೋದ್ರಿಂದ ಇದಕ್ಕೆ ಅಂತಾನೆ ಐವತ್ತು ಲಕ್ಷ ಕೊಡ್ತಾರೆ ಎಸ್ ಸಿ ಎಸ್ ಟಿ ಯಾವುದೇ ಒಂದು ನವೋದ್ಯಮಕ್ಕಾಗಿ ಅವರ ಒಂದಿದ್ರ ಕಡೆಯಿಂದ.
ಹ್ಮ್ ಓಕೆ.
ಅದು ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕ್ಯಾಸ್ಟ್ ಆಗಿರಲಿ, ಯಾವುದೇ ರಿಲಿಜಿಯನ್ ಆಗಿರಲಿ, ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋದೊಂದಿದೆ, ಕೌಶಲ್ಯ ಅಭಿವೃದ್ಧಿ, ಕೌಶಲ್ಯ ಕರ್ನಾಟಕ ಅಂತ ಒಂದು ಸ್ಕೀಮ್ಸ್ ತಂದಿದ್ದಾರೆ.
ಕೌಶಲ್ಯ ಅಭಿವೃದ್ಧಿ. ಹ್ಮ್
ಈ ಅಡಿಯಲ್ಲಿ ಪ್ರತಿಯೊಬ್ಬ ನವೋದ್ಯಮಿ ಅಥವಾ ಯಾರ್ಯಾರಾದರೆ ಅವ್ರದ್ದೇ ಆದಂತಹ ಒಂದು ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಹತ್ತು ಜನಕ್ಕೆ ನನ್ನ ಐಡಿಯಾಯಿಂದ ಜಾಬ್ ಸಿಗಬೇಕು ಅನ್ನೋಂಥವ್ರು ಇದ್ದಾರೋ ಅವರೆಲ್ಲರಿಗೂ ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ತರಬೇತಿ ಸಿಗುತ್ತೆ.
ಹ್ಮ್
ತರಬೇತಿ ಸಿಕ್ಕ ನಂತರ ಸರ್ಟಿಫಿಕೇಷನ್ನು, ಆಮೇಲೆ ಬ್ಯಾಂಕಲ್ಲಿ ಲೋನಿಗೆ ಈ ಥರ ಎಲ್ಲನೂ ಆಪ್ಷನ್ಸ್ ಇದ್ದಾವೆ ನಮ್ಮಲ್ಲಿ.
ನೀವು ಸಪೋರ್ಟ್ ಏನೇನು ಸಿಗುತ್ತೆ ಸರ್ಕಾರದಿಂದ ಅಂತ ಹೇಳ್ತೀರಿ, ನಮ್ಮ ಐಡಿಯಾಸ್ಗೆ ಯಾವ ರೀತಿಯಾದಂಥ ಬೆಂಬಲಗಳು ಸಿಗುತ್ತೆ, ಹೆಂಗೆ ನಾವೆಲ್ಲ ಉಪಯೋಗಿಸ್ಕೊಳ್ಬಹುದು ಅಂತ ಹೇಳಿ. ಸರಿ, ನಂದೊಂದು ಪ್ರಾಡಕ್ಟ್ ರೆಡಿ ಆಗಿದೆ, ಈಗ ನಾನು startup ಮಾಡಿದ್ದೀನಿ, ಒಂದು ಪ್ರಾಡಕ್ಟ್ ತಯಾರು ಮಾಡಿದ್ದೀನಿ ನನ್ನ ಐಡಿಯಾಸಿಂದ, ಅದನ್ನು ಮಾರ್ಕೆಟಿಂಗ್ ಮಾಡಬೇಕು ಅಂತ ಅಂದಾಗ ಯಾವೆಲ್ಲ ರೀತಿಯಾದಂತಹ ಐಡಿಯಾಸ್ಗಳನ್ನ ನಾವಲ್ಲಿ ಹಾಕಬೇಕಾಗತ್ತೆ ಮತ್ತೆ?
ಹಾಂ, ಈಗ ಪ್ರಾಡಕ್ಟ್ ರಿಲೇಟೆಡ್ ಆಗಿರಲಿ, ಸರ್ವಿಸ್ ರಿಲೇಟೆಡ್ ಆಗಿರಲಿ, ಈಗಿರುವಂತಹ ಒಂದು ಪ್ರಪಂಚ ಅಥವಾ ಈಗಿರೋ ನಾವು ನಡೀತಿರೋಂತಹ ಒಂದು ಈ twenty twenty four twenty five ಈ ಯುಗದಲ್ಲಿ ಏನಾಗಿದೆ ಅಂದರೆ ಎಲ್ಲರೂ ಸೋಷಿಯಲ್ ಮೀಡಿಯಾ ಅಡಿಕ್ಟ್ ಆಗಿದ್ದಾರೆ.
ಹ್ಮ್ ಹೌದು
ಪ್ರತಿಯೊಬ್ಬರೂ ಮೊಬೈಲ್ ಇಟ್ಕೊಂಡಿದ್ದಾರೆ. ಹಳ್ಳಿಯಲ್ಲಿ ಹೋಗಿ ಉಳುಮೆ ಮಾಡೋಂಥವ್ರ ಹತ್ರನೂ ವಾಟ್ಸಪ್ ಅನ್ನೋದಿದೆ.
ಹೌದು.
ಸೊ ಈಗ ಇರೋವಂಥ ಇದರಲ್ಲಿ ನಾವು ಎಲ್ಲ ಮನೆಗೆ ಬರ್ತಿದೆ, ನಾವು ಏನೇ ಆರ್ಡರ್ ಮಾಡಿದ್ರು ಆನ್ಲೈನೇ ಪರ್ಚೇಸ್.
ಆನ್ಲೈನ್ ಪರ್ಚೇಸಿಂಗ್ ಜಾಸ್ತಿ ಇದೆ. ಹ್ಮ್
ಸೊ ಅಂಥದ್ದು ನೂರಾರು ವೆಬ್ಸೈಟ್ಸ್ ಇದ್ದಾವೆ, ನೂರಾರು ಅಪ್ಲಿಕೇಶನ್ಸ್ ಇದ್ದಾವೆ.
ಓಕೆ.
ತಕ್ಕನಾದ ಈಗ ಅಗ್ರಿಕಲ್ಚರ್ ಪ್ರಾಡಕ್ಟ್ ಅಂದರೆ ಅದಕ್ಕೆ ಆದಂಥ ಒಂದು ಹತ್ತಾರು ವೆಬ್ಸೈಟ್ಸ್ ಇದ್ದಾವೆ.
ಹ್ಮ್
ಪರ್ಟಿಕ್ಯುಲರ್ಲಿ ಯಾರಾದರೆ ಆ ಪ್ರಾಡಕ್ಟ್ನ ಸರ್ಚ್ ಮಾಡಿರ್ತಾರೋ ಅವ್ರು ಅಲ್ಲೇ ಹೋಗಿ ಸರ್ಚ್ ಮಾಡ್ತಾರೆ.
ಹ್ಮ್
ಅಂಥದ್ದೇ ಈಗ ಬೆಂಗಳೂರಲ್ಲಿ ನೂರಾರು ಇ ಕಾಮರ್ಸ್ ಸೈಟ್ಸ್ ಇದ್ದಾವೆ. ಬುಕ್ ಮಾಡಿದ್ರೆ ಹತ್ತೇ ನಿಮಿಷದಲ್ಲಿ ಮನೆಗೆ ಬಂದ್ಬಿಡುತ್ತೆ. ಸೊ ಆ ಥರದ್ರಲ್ಲಿ ನಮ್ಮ ಪ್ರಾಡಕ್ಟ್ಸ್ನ ಅವ್ರ ಜೊತೆ ಅಗ್ರಿಮೆಂಟ್ ಥರ ಆಗುತ್ತೆ. ಅವ್ರದ್ದು ಆನ್ಲೈನ್ ಅಗ್ರಿಮೆಂಟ್ ಆದಮೇಲೆ ನಮ್ಮ ಪ್ರಾಡಕ್ಟ್ಸ್ನ ಲಿಸ್ಟಿಂಗ್ ಮಾಡ್ಬೋದು. ಆ್ಯಂಡ್ ಆಮೇಲೆ ಬಂದ್ಬಿಟ್ಟು ಈಗ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇಲ್ಲ ಒಂದು ಪ್ರಾಡಕ್ಟ್ ಅಂತ ಬಂದರೆ ಸರ್ವೀಸಸ್ಗೆ ನೂರಾರು ಯೋಜನೆ ಇದೆ. ಆನ್ಲೈನಲ್ಲಿ ಆ್ಯಡ್ ಮಾಡ್ತಾರೆ, ಅದಕ್ಕೆ ಯಾರಿಗೆ ಬೇಕೋ ಅವ್ರು ಕ್ಲಿಕ್ ಮಾಡ್ತಾರೆ, ಅವ್ರ ಕಾಂಟ್ಯಾಕ್ಟ್ ಎಲ್ಲಿ ಸಿಗುತ್ತೆ, ಅವ್ರು ಫೋನ್ ಮಾಡಿ ಅವ್ರ ಸರ್ವಿಸ್ನ ತೊಗೊತಾರೆ.
ಹೌದು.
ಬಟ್ ಪ್ರಾಡಕ್ಟ್ ಅಂತ ಬಂದಾಗ agriculture product, medical related product, anything anything ಸೀರೆಗಳು ತೊಗೊಳ್ಳಿ, ಗೊಂಬೆಗಳು ತೊಗೊಳ್ಳಿ, ಸೋಪ್ ರಿಲೇಟೆಡ್ ಎಲ್ಲನೂ ಪ್ರತಿಯೊಂದಕ್ಕೂ ಅವರಿಗೆ ಮೂರು ಡಿಫ್ರೆಂಟ್ ಟೈಪ್ ಆದಂತಹ ಒಂದು ಇರುತ್ತೆ.
textiles, ಹಾಂ. ಹ್ಮ್
ಒಂದು ಇ ಕಾಮರ್ಸ್ ಇದೆ, ಎರಡು ಅವ್ರದ್ದೇ ಆದಂಥ ಒಂದು ವೆಬ್ಸೈಟ್ನ ಪ್ರಮೋಟ್ ಮಾಡ್ಕೊಂಡು ಮಾಡ್ಬೋದು, ಮೂರು ಅದಕ್ಕೆ ಆದಂಥ ತಕ್ಕನಾದ ಒಂದು ಪ್ಲ್ಯಾಟ್ಫಾರ್ಮ್ ಅಥವಾ ವೇದಿಕೆ ಇರುತ್ತೆ, ಸೂಪರ್ ಮಾರ್ಕೆಟ್ಸ್ ಅಂತ, ಕಿರಾಣಿ ಸ್ಟೋರ್ಸ್ ಅಂತ, ಈ ಥರ. ಅವ್ರ ಜೊತೆ ಇವರ ಐಡಿಯಾನ ಉಪಯೋಗಿಸಿ ಅವ್ರನ್ನ ಹೆಂಗೆ ನಾವು ಕನ್ವಿನ್ಸ್ ಮಾಡ್ಬೋದು.
ಹ್ಮ್
ಯಾಕಂದರೆ ಈಗ ಸ್ಟಾರ್ಟ್ ಮಾಡಿರೋಂಥವ್ರಿಗೆ ಮಾರ್ಕೆಟ್ ಮಾಡುವಂತಹ ಯೋಚನೆನೂ ಇದ್ದೇ ಸ್ಟಾರ್ಟ್ ಮಾಡಬೇಕು.
ಹೌದು.
ಸುಮ್ಮನೆ ಈಗ ಗೌರ್ಮೆಂಟ್ ಏನೋ ಫಂಡ್ ಕೊಡ್ತಿದೆ, ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿಬಿಟ್ವಿ ಅಂತ ಹೇಳಿ ಆಮೇಲೆ ಮುಚ್ಚೋ ಅಂಥ ಪರಿಸ್ಥಿತಿ ಬರಬಾರ್ದು. ಸೊ ಪ್ರತಿಯೊಂದು ಅವ್ರು ಸಿದ್ಧರಾಗಿಯೇ ಮಾಡಬೇಕಾಗುತ್ತೆ.
ಇದ್ರ ಜೊತೆ ಜೊತೆಗೆ ಸರ್ಕಾರವು ಕೂಡ ಆಗಾಗ್ಗೆ ಸರಸ್ ಮೇಳ ಅಂತ ವಸ್ತು ಪ್ರದರ್ಶನ ಕೇಂದ್ರ, ಮಾರಾಟ ಕೇಂದ್ರಗಳನ್ನು ಕೂಡ ತೆರೀತಾ ಇರುತ್ತೆ.
ಆ ಖಂಡಿತ ಆ ಥರದ್ದು ಪ್ರತಿಯೊಂದು ಆಯಾ ಒಂದು ಯಾವುದು ಪ್ಲ್ಯಾಟ್ಫಾರ್ಮ್ಗೆ ತಕ್ಕನಾಗಿ ಆಯಾ ಇಲಾಖೆ ಸಬ್ ಸಪ್ರೇಟಾಗಿ ಜಿಲ್ಲಾವಾರು, ತಾಲೂಕುವಾರು ಅಥವಾ ಸ್ಟೇಟ್ ಲೆವೆಲಲ್ಲಿ ಮಾಡ್ತಾನೆ ಇರುತ್ತೆ.
ಹೌದು ಹೌದು.
ಅದ್ರ ಜೊತೆ ಕಮ್ಯುನಿಕೇಷನಲ್ಲಿ ಇರಬೇಕಾಗುತ್ತೆ. ಆ್ಯಂಡ್ ಆ ಪ್ರಾಡಕ್ಟ್ನ ಬೈ ಮಾಡಿ, ಈಗ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಅಂತ ಬಂದಾಗ ಹೋಟೆಲ್ ಬಿಸ್ನೆಸ್ಸು ಎವ್ರಿ ಡೇ ಅವ್ರು ಯೂಸ್ ಮಾಡೇ ಮಾಡ್ತಾರೆ ಅಗ್ರಿಕಲ್ಚರ್ ಪ್ರಾಡಕ್ಟ್, ನಮ್ಮ ಧಾನ್ಯಗಳು ಎಲ್ಲನೂ. ಸೊ ಅಂಥವ್ರ ಜೊತೆ ಕಂಟಿನ್ಯೂಸ್ ಆಗಿ ಕಾಂಟ್ಯಾಕ್ಟಲ್ಲಿ ಇದ್ದಾಗ ಪ್ರಾಡಕ್ಟ್ ಮಾರ್ಕೆಟಿಂಗ್ಗೆ ಪ್ರಾಬ್ಲಮ್ ಬರೋದಿಲ್ಲ.
ಒಂದು ನಿಮಿಷದೊಳಗೆ ಹೇಳೋದಾದ್ರೆ, startup ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ಯುವ ಉದ್ಯಮಿಗಳಿಗೆ ಬೇಕಾದಂಥ ಮೂಲಭೂತ ಅವಶ್ಯಕತೆಗಳಾಗಿರ್ಬೋದು, ಐಡಿಯಾಸ್ ಏನಿರಬೇಕು, ನನ್ನಲ್ಲಿ ಇಷ್ಟೊಂದು ಸಂಪನ್ಮೂಲ ಇರಬೇಕು ಅಂತ ನೀವು ಸಜೆಸ್ಟ್ ಮಾಡೋದಾದ್ರೆ?
ಪ್ರಪ್ರಥಮಗೆ ಅವರು ಏನು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ರು ಅವ್ರಿಗೊಂದು ಕ್ಲಿಯರ್ ಇರಬೇಕು.
ಹ್ಮ್
ನಾನು ಈ ಥರದ್ದು ಮಾಡಬೇಕು, ಇಲ್ಲ ಈ ಪ್ರಾಡಕ್ಟ್ಗೆ ಮೇಲೆ ಅವ್ರಿಗೆ ಅನುಭವ ಇರಬೇಕು.
ಓಕೆ.
ಫಸ್ಟಿಗೆ ನಾನು ಸುಮ್ಮನೆ ಬಂದಿದ ತಕ್ಷಣವೇ ನಾನು startup ಮಾಡಿಬಿಡ್ತೀನಿ, ಗೌರ್ಮೆಂಟ್ ಕೊಡ್ತಾಯಿದೆ ಅಂದರೆ ಖಂಡಿತ ಅದು ಸಕ್ಸಸ್ ಆಗಲ್ಲ.
ಹ್ಮ್
ನಿಮಗೆ ಅದೇ ಫೀಲ್ಡಲ್ಲಿ ಎರಡು ಮೂರು ವರ್ಷ ಬೇರೆ ಕಡೆ ಕೆಲಸ ಮಾಡಿರ್ಬೋದು, ಇಲ್ಲ ಅದನ್ನು ನೋಡಿರಬೇಕು, ಅದರ ಬಗ್ಗೆ ಕಂಪಲ್ಸರಿ ನಾಲೆಜ್ ಇದ್ದರೆ ಮಾತ್ರನೇ ನೀವು ಫಸ್ಟ್ ಐಡಿಯಾನ ಒಂದು ಪೇಪರ್ ಮೇಲೆ ಡ್ರಾ ಮಾಡಿ ಅದಕ್ಕೆ ಬೇಕಾದಂತಹ, ಈಗ ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ ಮಾಡಬೇಕು ಅಂದರೆ ಒಂದು ಪ್ರೊಡಕ್ಷನ್ ಆಗಿರಲಿ, ಪ್ಯಾಕೇಜಿಂಗ್ ಆಗಿರಲಿ, ಏನೇನು ಬೇಕಾಗುತ್ತೆ, ಪ್ಲಸ್ ಅವರಿಗೆ ಕಾಂಪಿಟೇಟರ್ಸ್ ಯಾರಿದ್ದಾರೆ, ಸೊ ಅವರ ಒಂದು ಪ್ರೈಸಿಂಗ್ ಏನಿದೆ, ಅವ್ರಿಗೆ ಒಂದು ಹೈಜಿನಿಟಿ ಏನಿದೆ, ಅವ್ರು ಯಾವ ಥರ ಸಪ್ಲೈ ಮಾಡ್ತಿದ್ದಾರೆ, ಇದೆಲ್ಲ ಒಂದು ನೆನ್ಪಿಟ್ಕೋಬೇಕಾಗತ್ತೆ.
ಹ್ಮ್
ಎರಡನೇದು ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ತಿಳ್ಕೊಬೇಕು.
ಹ್ಮ್
ಟ್ರಾನ್ಸಾಕ್ಷನ್ಸ್ ಎಲ್ಲ ಹೆಂಗಾಗುತ್ತೆ, ನಮ್ಮ ಲೋನ್ ಬಂದರೆ ನಾವು ರೀಪೇಮೆಂಟ್ ಹೆಂಗೆ, ಪ್ರತಿ ನ್ಯಾಷನಲೈಸ್ಡ್ ಬ್ಯಾಂಕ್ ಜೊತೆ ಮಾತ್ರನೇ ನೀವು ವ್ಯವಹಾರ ಮಾಡಿ, ಯಾಕಂದರೆ ಅದು ಸರ್ಕಾರ ಅಧೀನದಲ್ಲಿರುತ್ತೆ.
ಹೌದು.
ಮೂರನೇದು ಸರ್ಕಾರದ ಜೊತೆ ಫಸ್ಟ್ ಇನ್ಫಾರ್ಮೇಷನ್ ತಗೊಳ್ಳಿ. ನಿಮ್ಮ ಉದ್ಯಮ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಜಿಲ್ಲೆಯಲ್ಲಿದೆ, ತಾಲೂಕಲ್ಲಿ, ಪ್ರತಿ ಕಡೆನೂ startup ರಿಲೇಟೆಡ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ.
ಹ್ಮ್
ಆ್ಯಂಡ್ ಅದರ ಬಗ್ಗೆ ತರಬೇತಿ ಪಡ್ಕೊಳ್ಳಿ. ಆ್ಯಂಡ್ ಆಮೇಲೆ ಇವೆಲ್ಲ ಆದಮೇಲೆ ಒಂದು ಪ್ಯಾಕ್ ರೆಡಿ ಆಗುತ್ತೆ, ಅದನ್ನು ದಯವಿಟ್ಟು ಕ್ಲೀನಾಗಿ ಮಾರ್ಕೆಟ್ ಮಾಡೋದು ಕಲೀರಿ.
ಬಂಡವಾಳ ಹೂಡಿಕೆ ಮುಖ್ಯನಾ? ದುಡ್ಡು ಜಾಸ್ತಿ ಇರಬೇಕು.
ಖಂಡಿತ ಅದನ್ನೇ ಗೌರ್ಮೆಂಟ್ ಸಪೋರ್ಟ್ ಮಾಡುತ್ತೆ.
ಹಾಂ, ನನ್ನ ಹತ್ರನೂ ಇರಬೇಕು ಸ್ವಲ್ಪ.
ಹ್ಞೂ
ಓಕೆ, ನನ್ನ ಹತ್ರನೂ ಸ್ವಲ್ಪ ದುಡ್ಡು ಇರಬೇಕು ಅಂತ. Thank you so much sir, ಸಾಕಷ್ಟು ಮಾಹಿತಿಯನ್ನು ನ್ಯಾಷನಲ್ startup ಡೇ ದಿನದ ಅಂಗವಾಗಿ ತಿಳಿಸ್ಕೊಟ್ಟಿದ್ದೀರಾ. akashavani ಕಡೆಯಿಂದ ನಿಮಗೆ ಆತ್ಮೀಯ ಧನ್ಯವಾದಗಳು. Thank you Sharath Kumar ಅವರೇ.
ನಿಮಗೂ ಧನ್ಯವಾದಗಳು.